ಅದೇ ಆದಂತಹ ವಿನಾಯಕ್ ನಾಯ್ಕ ಅವರು ನಮ್ಮ ಜೊತೆಗಿದ್ದಾರೆ.
ಕರೆಕ್ಟ್ ಆಗದಲ್ಲ.
ಜಿಲ್ಲಾ ಮಹಿಳಾ ಅಧ್ಯಕ್ಷರು ಆಯುಷಾ ಮೇಡಮ್ ಇದ್ದಾರೆ. ಹಾಗೆ ಕುಮಟಾ ತಾಲೂಕು ಅಧ್ಯಕ್ಷರಾದಂಥ ರವಿ ಹೊಸಕಟ್ಟ ಅವರು ನಮ್ಮ ಜೊತೆಗಿದ್ದಾರೆ. ಇದೇ ಥರಕ್ಕೆ ಬೇರೆ ಬೇರೆ ರೀತಿಯ ಎಲ್ಲ ಕಾರ್ಯಕರ್ತರುಗಳು ನಮ್ಮ ಜೊತೆಗಿದ್ದಾರೆ. ನಾವು ಇವತ್ತು ಪೊಲೀಸ್ ಸ್ಟೇಷನ್ಗೆ ಬಂದಿದ್ದೀವಿ, ಕುಮಟಾ ಪೊಲೀಸ್ ಠಾಣೆ. ವಿಚಾರ ಏನು ಅಂತಂದರೆ, ಈ ಹಿಂದೆ ಬಹಳಷ್ಟು ಸಲ ನಾವು ಲೈವ್ ಮಾಡಿ ಈ ಪ್ರಕರಣವನ್ನು ಬೇರೆ ಬೇರೆ ಹಂತಕ್ಕೆ ತಗೊಂಡು ಹೋಗ್ತಾ ಇದ್ದೀವಿ. ವಿಚಾರ ಏನು ಅಂತಂದರೆ, ಗಣಪತಣ್ಣ ಹತ್ರ ಬನ್ನಿ, ಅದು ಸರಿಯಾಗಿ ವಾಯ್ಸು ಕರೆಕ್ಟಾಗಿ ಹೋಗೋದಿಲ್ಲ. ಏನು ವಿಚಾರ ಅಂತಂದರೆ, ಈ ಒಂದು ಕುಟುಂಬ, ಗಂಡ ಹೆಂಡತಿ ಮಗು, ಮಗು ಎಲ್ಲಿ ಸಣ್ಣ ಮಗು ಇತ್ತಲ್ಲ, ಸರಿ, ಅವರು ಆಟೋದಲ್ಲಿ ಇದೆಯಂತೆ, ಸಣ್ಣದೊಂದು ಮಗು, ಇವ್ರದೇ ಮನೆ, ಇವ್ರ ಮನೆ, ಇವರು ಗಂಡ ಹೆಂಡತಿ ಮದುವೆ ಆಗಿ ಇವ್ರ ಮನೇಲಿ ಉಳ್ಕೊಂಡು ಸಂಸಾರ ಮಾಡಿ ಚೆನ್ನಾಗಿ ಬದುಕಬೇಕಾದಂಥವರಿಗೆ ಇವ್ರ ಮನೆಯಲ್ಲಿ ಉಳಿಯೋದಕ್ಕೆ ಅವಕಾಶ ಇರಲಿಲ್ಲ. ಕಾರಣ ಬೇರೆ ಬೇರೆ ರೀತಿಯ ಕಾರಣಗಳಿರ್ಬೋದು, ಆದರೆ ನಮಗೆ ಆ ಕಾರಣಗಳ ಅಗತ್ಯ ಇಲ್ಲ. ಆದರೆ ಇವ್ರಿಗೆ ಇವ್ರ ಮನೆಯಲ್ಲಿ ಉಳ್ಕೊಳ್ಳೋದಕ್ಕೆ ಹಕ್ಕಿದೆ. ಆದರೆ ಇವ್ರ ಹಕ್ಕಿನ ಪ್ರಕಾರ ಇವ್ರು ಇವ್ರ ಮನೆಯಲ್ಲಿ ಉಳ್ಕೊಳ್ತಾ ಇಲ್ಲ. ಹೆಚ್ಚು ಕಡಿಮೆ 7-8 ವರ್ಷದಿಂದನೂ ಇವ್ರ ಮನೇಲಿ ಉಳ್ಕೊಳ್ತಾ ಇಲ್ಲ. ಬಾಡಿಗೆ ಮನೆಯಲ್ಲಿ ದಂಡ ತೆತ್ತಾ ಇದ್ದಾರೆ. ಇವರಿಗೆ ಸರಿಯಾಗಿ ಉದ್ಯೋಗ ಇಲ್ಲ, ಆರ್ಥಿಕ ಸಂಪಾದನೆಗಳು ಕೊರತೆ ಇದೆ. ಇಷ್ಟೆಲ್ಲ ಸಮಸ್ಯೆ ಮಧ್ಯೆಯೂ ಇವರು ಬಾಡಿಗೆ ಮನೆಯಲ್ಲೇ ವಾಸ ಮಾಡುವಂತ ಅನಿವಾರ್ಯತೆ ಬಂದಿದೆ. ಇದಕ್ಕೆ ಏನ್ ಕಾರಣ ಇದೆ? ಮತ್ತೆ ಇವ್ರ ಮೇಲೆ ಕೆಲವೊಂದು ವಿಚಾರಕ್ಕೆ ಹಲ್ಲೆ ಆಗಿದೆ. ಅವರು ಅದೇ ಅವ್ರದೇ ಕುಟುಂಬದವರೇ ಹಲ್ಲೆ ಮಾಡಿರ್ತಾರೆ. ಅದ್ರ ಸಲುವಾಗಿ ನ್ಯಾಯ ಕೇಳೋದಕ್ಕೆ ಅಂತ ಪೊಲೀಸ್ ಸ್ಟೇಷನ್ಗೆ ಬಂದಾವಾಗ್ಲೂ, ಹಿಂದೆ ಬಂದಿದ್ರು ಅವರು, ಬಂದಾವಾಗ್ಲೂ ಇಲ್ಲೂ ಒಂದಿಷ್ಟು ಹಲ್ಲೆ ಆಗಿದೆ ಅಂತೇಳಿ ನಮಗೆ ಮಾಹಿತಿ ಇದೆ. ಅದನ್ನ ನಾವು ದೂರಲ್ಲಿ ಬರ್ದಿದ್ದೀವಿ. ಆ ಕಾರಣಕ್ಕಾಗಿಯೇ ನಾವು ಈಗ ಇಲ್ಲಿ ಒಂದಿಷ್ಟು ವಿಚಾರವನ್ನ ಸಾರ್ವಜನಿಕವಾಗಿ ನಿಮಗೆ ತಿಳಿಸ್ತಾ ಈಗ ನೋಡೋಣ. ಈಗ ಅಲ್ಲಿ ನಾವು ಈ ದೂರು ದಾಖಲು ಮಾಡೋದಕ್ಕೆ ಅಂತ ಬಂದಿರುವಂತದ್ದು, ಅಲ್ಲಿ ದೂರು ತೆಗೆದುಕೊಂಡು ಹೋಗಿ ಕೊಡ್ತೀವಿ. ಯಾವ ರೀತಿ ದೂರನ್ನ ತೆಗೆದುಕೊಳ್ತಾರೆ, ಅಥವಾ ಈ ಹಿಂದೆ ಹೇಗೆ ಇವರು ಕಂಪ್ಲೇಂಟ್ ಕೊಡೋದಕ್ಕೆ ಬಂದವಾಗ ಹಲ್ಲೆ ಮಾಡಿದ್ರು ಅದೇ ತರಕ್ಕೆ ಹಲ್ಲೆ ಮಾಡೋದಕ್ಕೆ ಬರ್ತಾರೋ ಅಥವಾ ದೂರು ತೆಗೆದುಕೊಳ್ತಾರೋ ಅಥವಾ ಏನ್ ಮಾಡ್ತಾರೆ ಅಂತ ಈಗ ನೋಡೋಣ. ಹಾಗಾಗಿ
ಜನಸ್ನೇಹಿ ಅಂತ ಇರುವಂತ ಪೊಲೀಸರು ಜನಸ್ನೇಹಿಯಾಗಿ ಆ ಒಂದು ಪ್ರಕರಣವನ್ನ ತಗೊಳ್ತಾರ ಇಲ್ವಾ ಅಂತ ಈ ಒಂದು ವಿಚಾರ, ಈ ಒಂದು ಲೈವ್ ಅನ್ನ ನಿಮ್ಗೆ ಈ ಮೂಲಕ ತೋರಿಸ್ತೀವಿ.
ಹ್ಮ್ ಹ್ಮ್ ತೋರಿಸ್ತೇವೆ, ಬನ್ನಿ ನೋಡೋಣ. ಪ್ರಮಾಣ ಸಿಕ್ತಾ?
ಬೇಡ ನಿಡ್ಕಂಡ್ರೆ
ಸಿಕ್ತಾ? ಹಾ, ಏನದು ಕಂಪ್ಲೇಂಟ್ ಕಾಪಿನಾ?
ಅದೇ ಅದೇ ಕಾಪಿ. ಅಲ್ಲ ಅಲ್ಲ ಅಲ್ಲ,
ಆದೇಶದ?
ಅದೇ ಅಲ್ಲ, ವಿಡಿಯೋ ಆಗ್ತಾ ಇದ್ದಿಲ್ಲ ನಿಮಗೆ.
ಹೌದೌದು.
ಆಯ್ತಾ? ಇಲ್ಲ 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 ಇಲ್ಲ. ಓಕೆ ಓಕೆ ಕೊಡು. ನನ್ನ ಹತ್ರ ಇದೆ, ನನ್ನ ಹತ್ರ ಇದೆ.
ಅವ್ರ ಹತ್ರ ಪ್ರಿಂಟ್ ಔಟ್ ಇದ್ರದ್ದು ಹತ್ತಿದೆ ನೋಡ, ಹತ್ತಿದ್ರ
ಹ್ಞೂ, ಆಗ್ತದೆ ಆಗ್ತದೆ. ಲೈವ್ ಕಾಣಿಸ್ತದೆ. ನಮಸ್ತೆ.
ಮಾಡಿ ಇನ್ನೊಂದಿಬ್ರು ಹಿಡ್ಕೋರಿ, ಮೂರು ಜನ ಕಡಿಮೆ.
ನೀವು ಗಂಡ ಹೆಂಡತಿ ಕೂತ್ಕೊಳ್ಳಿ. ನಿಮ್ಮ ಯಾರಿಗೆ ಅನ್ಯಾಯ ಆಗಿದೆ, ಯಾರಿಗೆ ಸಮಸ್ಯೆ ಇದೆ?
ಎಲ್ಲಿ
ನಾಗರಾಜ್ ಎಲ್ಲಿ? ಬನ್ನಿ.
ನಾಗರಾಜ್ ಬನ್ನಿ.
ಹಾ ಸರ್ ನಮಸ್ಕಾರ. ಹಾ, SHO ಅವರು ಇದ್ದಾರಾ? ಮೇಡಮ್ ನಮಸ್ಕಾರ. ಹಾ, ಏನು ಹೆಸರು ಹೇಳಿ?
ಇವರು ವಿದ್ಯಾ ನಾಗರಾಜ್ ಮಡಿವಾಳ.
ನಾಗರಾಜ್ ಮಡಿವಾಳ.
ಇನ್ಸ್ಪೆಕ್ಟರ್ ಇದ್ರಲ್ವಾ ಈಗ? ಇನ್ಸ್ಪೆಕ್ಟರ್ ಸಬ್ ಇನ್ಸ್ಪೆಕ್ಟರ್ ಈಗ ಹೋದವರು ಸರ್?
ಮಿರ್ಜಾನ್.
ಕಂಪ್ಲೇಂಟ್ ಕೊಡಿ.
8970818470.
ಏನಾಗಿತ್ತು ಕಂಪ್ಲೇಂಟ್ ಇವ್ರದ್ದು? ಬರ್ರಿ ಸ್ವಲ್ಪ ಬರ್ರಿ, ಎಲ್ಲ ಸೈಡ್ ಬರ್ರಿ, ಬರ್ರಿ, ಬನ್ನಿ ಅಮ್ಮ ಈ ಕಡೆ ಬರ್ರಿ, ಬರ್ರಿ, ಯಾರ್ದೇ ದೂರ ಅಷ್ಟೇ.
ಬರ್ದಿದ್ದೀವಿ.
ಬನ್ನಿ ಅಪ್ಪ, ಹಲೋ, ಬನ್ನಿ ಈ ಕಡೆ ಬನ್ನಿ, ಬನ್ನಿ ಎಲ್ಲ.
ಈಗ ಈ ಕಡೆ ಬಂದ್ ಮಾಡಿ ತೊಂದರೆ ಇಲ್ಲ.
ಇದು ರೆಕಾರ್ಡ್ ಮಾಡೋದಲ್ಲ, ಏನು ಕಂಪ್ಲೇಂಟ್ ಹೇಳೋಕ್ ಮೊದಲು ಬನ್ನಿ ಈ ಕಡೆ ಎಲ್ಲ, ಎಲ್ಲ ನೆಳಿ ಕೂತ್ಕೊಳ್ಳಿ. ಏನಾಗಿತ್ತು?
ಹೇಳಿ ವಿದ್ಯಾ ಅವರೇ,
ವಿದ್ಯಾ ಅವ್ರು ಹೇಳಿ. ಈಗ ನಾನು ಹೇಳುವ, ನೀವು ಹೇಳ್ತೀರಾ?
ನೀವೇ ಹೇಳಿ.
ನಾವ್ ಹೇಳಿದ್ರೆ ಪರವಾಗಿಲ್ವಾ ಸರ್? ನಾವ್ ಆಯ್ತು, ಹೇಳಿ.
ಅವ್ರು ಹೇಳ್ತಾರೆ, ಅವ್ರು ಹೇಳ್ತಾರೆ, ಕೊಡಿ, ಓದಕ್ ಬರಲ್ವಾ?
ನಿಮ್ಗೆ ಏನ್ ಸಮಸ್ಯೆ ಆಗಿದೆ ಅದನ್ನ ಹೇಳಿ.
ಹೇಳಿ.
ಮನೇಲಿ ಉಳಿಲಿಕ್ಕೆ ಕೊಡ್ತಾ ಇಲ್ಲ.
ಕೊಡ್ತಾ ಇಲ್ಲ? ಯಾರು ಕೊಡ್ತಾ ಇಲ್ಲ?
ಮನೇಲಿ ಅತ್ತಿಗೆ ಕೊಡ್ತಾ ಇಲ್ಲ. ಲಾಸ್ಟ್ ಟೈಮ್ ಕಂಪ್ಲೇಂಟ್ ಕೂಡ ಮಾಡಿದ್ರು ನಾವು, ಕಂಪ್ಲೇಂಟ್ ರಿಸೀವ್ ಮಾಡಿಲ್ಲ.
ಕೊಡ್ತಾ ಇಲ್ಲ. ಹಾ ಹಾ ಹಾ,
ರಿಸೀವ್ ಮಾಡಿಲ್ಲ.
ಮತ್ತೆ
ಕಂಪ್ಲೇಂಟ್ ರಿಸೀವ್ ಮಾಡಿಲ್ಲ, ಕೊಡಿ. ಯಾವಾಗ ಬಂದಿದ್ರಿ ಕೊಡಿ. ಯಾರು ರಿಸೀವ್ ಮಾಡಿಲ್ಲ?
ಈಗಲ್ಲ ಸರ್, ಆಗಿದ್ದು 7 ತಿಂಗಳಾಯ್ತು. 7 ತಿಂಗಳಂತ ನಮ್ಗೆ ಇಲ್ಲ ಕಂಪ್ಲೇಂಟ್ ಮಾಡೋಕೆ ಬಂದಾಗ ವಿಚಾರಣೆಗೆ ಕರೆದಾಗ ಇಲ್ಲಿ ಹಲ್ಲೆ ಮಾಡಿದ್ರು ಪೊಲೀಸರು ಕಳ್ದಂತಾರೆ.
ಹಾ,
ಎದೆ ಮೇಲೆ ಹಿಂಗೆ ಹೊಡೆದ್ಬಿಟ್ಟು ತಿಮ್ಮಪ್ಪ ನಾಯ್ಕ ಸರ್ ಅಷ್ಟೇ CISP ಇದ್ರು. ಹೌದು ಹೌದು, ಅವ್ರು ಮೇಡಮ್ ಇದ್ರು, ಕಾರವಾರ ಮೇಡಮ್ ಇದ್ರು, ಕಾರವಾರ
ಎಲ್ಲ ವಿಚಾರ ಬರ್ದಿದ್ದೀವಿ.
ಯಾರು?
ದಪ್ಪಗಾಗಿದ್ರಲ್ಲ ಅವ್ರು ತಗೊಂಡಿದ್ರು ಕೇಸ್.
ಕಾರವಾರದವರ?
ಕಾರವಾರ ಮೇಡಮ್ ದಪ್ಪ ಇದ್ರಲ್ಲ ಮೇಡಮ್ ಅವರಿದ್ರು,
ಈ ಮೇಡಮ್ಗೂ ಗೊತ್ತಿದೆ, ಇವರು ಇದ್ರು ಆ ಟೈಮಲ್ಲಿ.
ಇವರು ಇದ್ರು ಮೇಡಮ್.
ಈಗ ನಿಮ್ಗೆ ಏನಾಗ್ಬೇಕು ಹೇಳಿ.
ನಮ್ಗೆ ಮನೆಗೆ ಹೋಗ್ಲಿಕ್ಕೆ ಕೊಡ್ತಾ ಇಲ್ಲ, ಮನೇಲಿ ಉಳಿಲಿಕ್ಕೆ
ಯಾರು
ಮನೆಯವರು,
ಮನೆಯಲ್ಲಿ ಇವ್ರ
ಮನೆಯವ್ರಂದ್ರೆ ಯಾರು?
ನಮ್ಮ ಅಕ್ಕ,
ಅಕ್ಕ
ಅಕ್ಕಂದಿರು.
ಆಯಿ, ಅಣ್ಣ, ಅಕ್ಕಂದಿರು, ನಮ್ಮ ಮನೆಯವರು.
ಯಾರು? ನಿಮ್ಮ ಮನೆಯದು
ಈಗ ಎಲ್ಲಿದ್ದೀರಿ?
ಈಗ ಬಾಡಿಗೆ ಮನೇಲಿ ಇದ್ದೀವಿ.
ನಮ್ಮ ಬಾಡಿಗೆ ಮನೆ ವಾಸ ಮಾಡೋದು.
ವಾಸ ಐತ್ರಿ, ಹೌದಾ? ಮನೇಲಿ ಯಾಕೆ ಉಳಿಯಕ್ ಕೊಡ್ತಿಲ್ಲ ಅವರು?
ಯಾಕಂತ ಅವರು ನಾವು ಹೋಗದೆ ಹೋಗೋಂಗಿಲ್ಲ. ಹೋದ್ಮೇಲೆ ಅಂದ್ಮೇಲೆ ಕೇಸ್ ಹಾಕ್ತಾರೆ, ರೇಪ್ ಕೇಸು, ಆ ಕೇಸ್, ಈ ಕೇಸ್ ಅಂತ ಹಾಕ್ತಾರೆ.
ಯಾರು ಎಲ್ಲಿ ಹಾಕಿದ್ರು?
ಏನಿದೆ?
ಇಲ್ಲೇ ಹಾಕಿದ್ರು, ಇಲ್ಲಿ ಹಾಕಿ ಹೊಡೆದಿದ್ದಾರೆ.
ಇಲ್ಲ ಹಾಕಿದ್ದಾರೆ, ಕರ್ಸಿದ್ರು, ನಾವು ಫೋನ್ ಮಾಡಿದ್ರು.
ರೇಪ್ ಕೇಸ್ ಅಂತ ಹಾಕಿದ್ರ?
ಹೌದು, ರೇಪ್
ಅವ್ರು ಹೇಳಿದ್ರು
ಅಂದ್ರೆ ಸರ್
ಮಾಡಿದ್ದಾರೆ ಅಂತ ಹೇಳಿ
ಸೆಕ್ಷನ್ ಹೇಳಿ.
ಕೇಸ್ ಹಾಕ್ಲಿಲ್ಲ, ನಿಮ್ಮೇಲೆ ರೇಪ್ ಕೇಸ್ ಆಗಿದೆಯಪ್ಪ ಅಂತೇಳಿ ಇವರು ಯಾರು ಮಂಜುನಾಥ್ ಹಳದನ್ಕರ್ ಮತ್ತೆ ಅಶ್ರಫ್ ಅನ್ನೋರು ಫೋನ್ ಮಾಡಿ
ಹೆದರ್ಸು, ಭಯ ಪಡಿಸುವ ತರ.
ಅಷ್ಟೇ ಬಳಗ.
ಕರೆಸಿ ಇವ್ರ ಮೇಲೆ ಇವ್ರಿಗೆ ಹೊಡೆದು, ಆಮೇಲೆ ನೀವು ಇನ್ಮೇಲೆ ಮತ್ತೆ ಮನೆಗೆ ಹೋಗುವಾಗಿಲ್ಲ ಅಂತ ಅವರು ಇವರಿಗೆ ಒಂದಿಷ್ಟು
ಯಾಕಪ್ಪ
ಯಾರು ಯಾರು ನಿಮ್ಮ ಮನೆ ಯಾರ್ದು?
ಹೆದರಿಕೆ ಹಾಕಿ.
ನಾವು ನಮ್ಮ ಆಯಿ, ನಮ್ಮ ಅಪ್ಪನ ಮನೆ
ಮನೆ
ನಿಮ್ಮ ತಂದೆಯವ್ರ ಹೆಸರು ನಿಮ್ಗೆ?
ತಂದೆಯವ್ರ ಹೆಸರಲ್ಲಿ.
ತಂದೆಯವ್ರ ಹೆಸರು ಎಷ್ಟು ಜನ ಮಕ್ಕಳು?
ಹೌದು ಸರ್. ನಾವು 6 ಜನ, 3 ಗಂಡು 3 ಹೆಣ್ಣು.
ಈಗ ಪೊಲೀಸರು ಹೊಡೆದ್ರು ಅಂತ ಹೇಳ್ತೀರ, ಹೌದಾ? ಯಾರು ಒಬ್ಬ ಹಳದನ್ಕರ್ ಎಸ್ ಹೊಡೆದ್ರು, ಇನ್ಸ್ಪೆಕ್ಟರ್ಗೆ ಅಥವಾ PS ಅವ್ರಿಗೆ ಬಂದು ನನಗೆ ಹಲ್ಲೆ ಹೊಡೆದ್ರು ಅಂತ ಏನಾರು ಕೊಟ್ರ?
ಸರ್ ಸರ್ ನೀವು ಇರಲಿಲ್ಲ ಸರ್.
ಸರ್, ನಮ್ಗೆ ಒಳಗೆ ಹೋಗ್ಲಿಕ್ಕೆ ಕೊಟ್ಟಿಲ್ಲ, ಒಳಗೆ ಹೋಗ್ಲಿಕ್ಕೆ ಕೊಟ್ಟಿಲ್ಲ ಸರ್ ನಮ್ಗೆ.
ನಾನು ಬೇಡಪ್ಪ, CPI ಇರ್ತಾರ, ಅವ್ರಿಗೆ ಕೊಟ್ರ? ಆಯ್ತು, ಇಲ್ಲಿ ಬೇಡ, DSP ಆಫೀಸ್ಗೆ ಹೋಗಿ ಕೊಟ್ರ?
ಇಲ್ಲ ಸರ್, ಅವಾಗ ಮಾಡಲಿಲ್ಲ ನಮಗೆ.
SP ಆಫೀಸ್ಗೆ ಹೋದ್ರ?
ಇಲ್ಲ ಸರ್, ಅವಾಗ ಹೋಗಿಲ್ಲ. ನಮಗೆ ಅದ್ರ ಬಗ್ಗೆ ಇದೇ ಇಲ್ಲ ಸರ್.
6 ತಿಂಗಳು 6 ತಿಂಗಳು
ಅದನ್ನೇ
ಅದನ್ನೇ
ಸುಮ್ಮನೆ
ಬಂದಿರೋದು ಸರ್.
ಕೊಡೋಣ ಅಂತ ಬಂದಿದೆ ಅವರು.
ಕುಂತು ಪೊಲೀಸರು ಹೊಡೆದ್ರು ಅಂತೇಳಿ 6 ತಿಂಗಳು ಬಿಟ್ಟು ಇವತ್ತು ಬಂದು ಹೇಳಿದ್ರೆ ಅದನ್ನ ಹೆಂಗ್ ನಂಬಬೇಕು?
ಸರ್ ಅದನ್ನೇ ಕೊಡೋಣ ಅಂತ ಬಂದಿರೋದು.
ಸರ, ನಂಗೆ
ಇಲ್ಲ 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 ಸರ್,
CCTV footage ಇರುತ್ತೆ.
ಇವ್ರ ವಿಷಯ ಗೊತ್ತಿಲ್ಲ. ಮತ್ತೆ
ಆಪರೇಷನ್ ಸಹ ಮಾಡ್ಕೊ ಬಂದಿದ್ದೀನಿ ಸರ್.
ನಂಗೆ ಇವ್ರ ವಿಷಯ ಗೊತ್ತಿಲ್ಲ.
ಹಾ,
ನನ್ಗೆ ಗೊತ್ತು ಮಾಡ್ತೀಯಾ?
ಗೊತ್ತಿದೆ ಸರ್.
ಹೆಸರೇನು?
ಆಗ ಆಗ
ಎಷ್ಟು 6 ತಿಂಗಳಕ್ಕಿಂತ ಮೊದಲು ಯಾವಾಗ ಬಂದಿದೆ ಸ್ಟೇಷನ್ಗೆ?
ಅದಕ್ಕೆ ಮುಂಚೆ ಒಂದು ಎರಡು ಸಲ ಬಂದು
ಅದು ಹೇಳಿದ್ದೆ ಅವರಿಗೆ?
ಹೌದು, ಹೇಳಿದ್ದೀವಿ.
ಹೇಳಿದ್ದೆ.
ಎಷ್ಟು ವರ್ಷದಿಂದ ಬಂದಿದೆ?
ಅದೇ 4-5.
ನಿಮ್ಮ ಚಿಕ್ಕಮ್ಮನ ಕೇಳಿ.
ಇದು ಎಂತ ವಿಷಯ ಹೇಳಿದ್ದು?
ಅದು ರೋಡ್ ಸಲುವಾಗಿ ಅವರು ರೇಪ್ ಕೇಸ್ ಆಗಿದೆ ಅಂತ ಕಂಪ್ಲೇಂಟ್ ಮಾಡಿ ಇವರು ಒಳಗಡೆ.
ಅದು ಬಿಟ್ಟು ನಿಮ್ಮ ಮನೆ ವಿಷಯಕ್ಕೆ ಎಂತ ವಿಷಯ ಹೇಳಿದ್ದು?
ಮನೆ ಬರ್ಬಾರ್ದು ಅಂತ ಹೇಳಿ, ಮನೆ ನಮ್ಮ ಮನೆಯವರು, ನಮ್ಮ ಅಕ್ಕಂದಿರು.
ಯಾರು ಬರ್ಬೇಡ ಅನ್ನೋದು? ಕಡಿ ಅದಕ್ಕೂ ಮುಂದೆ ಹಿಂದೆ ಇದಕ್ಕೆ ನಿಮ್ಮ ಮನೆ ಇವರು ಇವಳು ವಿಷಯದಲ್ಲಿ ಏನು ಸಮಸ್ಯೆ ಆಯ್ತು? ಅದು ಇವೆಲ್ಲ ಹೇಳಬಾರ್ದು, ಸ್ಟಾರ್ಟ್ ಮಾಡ್ಬೇಕಾಗ್ತದೆ.
ಅಲ್ಲ ಅಲ್ಲ ಅಲ್ಲ, ನೀವೇ ಹೇಳಿ,
ಇಲ್ಲ ಇಲ್ಲ, ನಮ್ಗೆ
ನೀವು
ಏನ್ ಸಮಸ್ಯೆ?
ಗೊತ್ತಿದೆ, ಗೊತ್ತಿದೆ,
ಹೇಳಿ, ನೀವೇ ಹೇಳ್ಬೇಕು.
ಏನು ಸಮಸ್ಯೆ ಆಗಿಲ್ಲ, ನಮ್ಮ ಹತ್ರ ಚೆನ್ನಾಗಿದೆ.
ಫ್ಯಾಮಿಲಿ ವಿಷಯ ಗೊತ್ತಾಯ್ತು,
ಫ್ಯಾಮಿಲಿ ಗೊತ್ತಿದೆ. ನಾನ್ ಕೇಳೋದು, ಈಗ ಅವ್ರವ್ರು ಇಷ್ಟಪಟ್ಟು ಮದುವೆ ಆಗಿದ್ದಾರೆ, ಏನಾದ್ರೂ ಕಾನೂನಲ್ಲಿ ತೊಡಕಿದ್ಯಾ?
ಕಾನೂನು ತೊಡಕಿಲ್ಲ.
18 ಹೆಣ್ಮಕ್ಳಿಗೆ 21 ಗಂಡ್ ಮಕ್ಳಿಗೆ ಆದಾಗ ಯಾರು ಯಾರನ್ನ ಬೇಕಾದ್ರೂ ಮದುವೆ ಮಾಡ್ಕೋಬಹುದು.
ಅದನ್ನು ವಿಸ್ತಾರವಾಗಿ ಬೇಕಾದ್ರೆ ಅದನ್ನು ವಿಸ್ತಾರವಾಗಿ ಮಾತಾಡುವ. ಬಟ್ ಇದನ್ನ ಏನಿರೋದೆ ಫ್ಯಾಮಿಲಿಯಲ್ಲಿ ಇರೋದ್ರಿಂದ ಫ್ಯಾಮಿಲಿಯವರೇ ಮುಗಿಸ್ಕೋಬೇಕು ಬಿಟ್ರೆ
ಆಯ್ತು, ಫ್ಯಾಮಿಲಿಯವ್ರ ಮುಗಿಸಿ ಅಲ್ಲಿ ಆಗೋದಿಲ್ಲ ಅಂತ
ಸರ್ ನೀವೇನಾಗಿದ್ದೀರಾ ಇಲ್ಲಿ?
ನನಗೆ ವಿಷಯ ಗೊತ್ತು.
ಸ್ಟೇಷನ್ಗೆ
ಇವನು ಈ
ಅಲ್ಲ, ನೀವೇನಾಗಿದ್ದೀರಾ ಸರ್?
ಬಂದಾಗ
ಸಾಹೇಬ್ರೆ, ನಾನು ಇವ್ರ ಮನೆಗೆ ಹೋಗಿದ್ದೀನಿ.
ಅಲ್ಲ, ಏನು ನಿಮ್ದು
ನಾನು ಈ ವಿಷಯದ ಸಂಬಂಧ ನಾನು
ಬಿಡಿ, ಅವ್ರು ಇಲ್ಲೇ ಇದ್ದಾರಂತೆ, ಇಲ್ಲೇ ಇಲ್ಲೇ ಅವರು
ಹೆಸರಿಂದ ನಮ್ಗೆ ಗೊತ್ತಿಲ್ಲ, ಪೊಲೀಸ್ನವರೇ ಅಲ್ವಾ?
ಇಲ್ಲಿ ಅಲ್ಲ, ಅವ್ರಿಗೆ ಗೊತ್ತಿದೆ, ಅವ್ರಿಗೆ ಗೊತ್ತಿದೆ.
ಗೊತ್ತಿದೆ, ಅವ್ರಿಗೆ ಗೊತ್ತಿದೆ, ಕೇಳಿ.
ನನ್ನನ್ನು 5-6 ಸಾರಿ ಇವ್ರ ಸ್ಟೇಷನ್ಗೆ ಈ ತರ ಮಾಡ್ಕೊ ಬಂದಾಗ ಅವ್ರಿಗೆ ಗೊತ್ತಿದೆ, ಪರಿಚಯ ಮಾಡ್ತಾರೆ. ಅದು ಅವ್ರ ಪರಿಚಯ ಇಲ್ಲದಂಗೆ ಮಾಡ್ತಾರೆ ಅಷ್ಟೇ. ಪರಿಚಯ ಇದೆ ಅವ್ರಿಗೆ, ಗೊತ್ತಿದೆ, 100% ಪರಿಚಯ ಇದೆ ಅವರಿಗೆ, ನನಗೆ ಗೊತ್ತಿದೆ.
ಆಯ್ತು, ಇರ್ಲಿ, ಈಗ ಮ್ಯಾಟ್ರ್ ಹೇಳಿ, ನಿಮ್ಗೆ ಗೊತ್ತಿದೆ.
ಸುಮ್ಮನೆ ಸಹಜವಾಗಿ ಕೇಳುವಂಥದ್ದು.
ಅಲ್ಲ, ಪರಿಚಯ ಸಹಜವಾಗಲ್ಲ ಅದು. ನಿಜಕ್ಕೂ ನೀವು ಇದು ಸರ್ಕಾರಿ ಕಚೇರಿ ಮತ್ತೆ ಮೇಲಾಧಿಕಾರಿಗಳಿದ್ದಾರೆ ನಾವು, ಹಾಗಾಗಿ ಮೇಲಾಧಿಕಾರಿಗಳಿರುವಾಗ ನೀವು ಮಾತಾಡ್ತಿರೋದು
ಅಲ್ಲ, ವಿಷಯ ನನಗೆ ಜಾಸ್ತಿ ತಿಳಿದಿರೋದ್ರಿಂದ
ಏ ಆಯ್ತು, ಮಾತಾಡಿ ಮಾತಾಡಿ,
ಅದನ್ನ ಕೇಳೋ ಸರ್.
ನೀವು ಸೈನ್ ಮಾಡಮ್ಮ, ಸೈನ್ ಮಾಡಿ ಕೊಡಿ.
ಈ ವಿಷಯ ನನಗೆ ಗೊತ್ತಿದೆ.
ಸಹಾಯ
ಈ ಮತ್ತೆ
ಏ ಬಿಡು, ಸುಮ್ಮನೆ ಅವ್ರ ಚಟ
ಮಾಡಿ ಕೊಡು
ಈ ಹುಡುಗನಿಗೆ ನಾನು ಪರಿಚಯ
ಗೊತ್ತಿದೆ.
ಈಗ
ಬಿಡಿ ಬಿಡಿ, ಆಯ್ತು ಕೊಡು,
ಸುಮ್ಮನೆ ಕೊಡು,
ಅವರು ನಮ್ಗೆ ರಕ್ಷಣೆ ಬೇಕು,
ಕಂಪ್ಲೇಂಟ್ ಕೊಡಿ ಬಿಡು. ಆಯ್ತು ಕೊಡಿ, ಕಂಪ್ಲೇಂಟ್ ಕೊಡ್ತಾರೆ ಬಿಡಿ.
ನಿಮ್ದೇನದ್ ಕೊಡು, ಆಯ್ತು ಕೊಡ್ತೀನಿ ಕೊಡಿ, ಸೈನ್ ಮಾಡಿ ಕೊಡಿ.
ರಕ್ಷಣೆ ಬೇಕು ಅಂತ ಬಂದಾಗ ನೀವು ರಕ್ಷಣೆ ಕೊಡ್ಬೇಕಾ ಅಥವಾ ಅಲ್ಲಿ ಹೋಗಿ ಹೊಡಿಬೇಕಾ?
ಡೇಟು ಸೈನ್ ಹಾಕಿ.
ನಾನು ಅದನ್ನು ಕೇಳ್ತಾ ಇರೋದು.
ಯಾರು ಹೊಡೆದ್ರು ಮೇಡಮ್?
ಯಾರೋ ಹಿಂದೆ ಹೊಡೆದ್ರಂತಲ್ಲ,
ಎನ್ಕ್ವೈರಿಗೆ ಬಂದಾಗ ಹೊಡೆದಿದ್ದಾರೆ ಸರ್.
ಯಾರು ಹೊಡೆದಿಲ್ಲ.
ಸುಮ್ನೆ ಯಾರು ಹೇಳಲ್ಲ ಸರ್.
ಹೊಡೆದಿದ್ರೆ ಅವತ್ತು ನನಗಾಗ್ಲಿ CP ಅವ್ರಿಗೆ ಭೇಟಿ ಆಗ್ಬೇಕಾಗಿತ್ತು,
ನೀವು
ಇಲ್ಲ ಇಲ್ಲ
ಯಾಕಾಗಿಲ್ಲ?
ಚೇಂಜ್ ಆಗ್ತಿರ್ತಾರ 6 ತಿಂಗಳು 3 ಎಲ್ಲಿ ಇರುವ ಪೊಲೀಸರು
ಇಲ್ಲ,
ಮೇಡಮ್ ಅವರೇ, ಅದು ಕೇಸ್ 6 ತಿಂಗಳದ್ದು, ನಾನು ಬಂದು 1 ವರ್ಷ ಆಯ್ತು, ಗೊತ್ತಿಟ್ಕೊಂಡು ಮಾತಾಡಿ.
ಪರ್ಮನೆಂಟ್ ಇರ್ತಾರೆ.
ಇವ್ರ ತಂದೆನ ಕರೆಸಿ ನಾನು ಮಾತಾಡಿನೂ ಆಗಿದೆ.
ತಂದೆಯವರು ಇಲ್ಲ ಸರ್, ತಂದೆಯವರು ಇಲ್ಲ
ನಿಮ್ಗೆ ಗೊತ್ತಿದೆ ಪ್ರಕರಣ ವಿಚಾರ,
ತಂದೆಯವರಿಲ್ಲ.
ಇಲ್ಲ.
ಬಾಡಿಗೆ ಮಾಡಿ ನಿಮ್ಗೆ ಉಳಿಸ್ತೀನಿ ಪ್ರತ್ಯೇಕ ಅಂದ್ರೆ ಯಾರದು? ಮತ್ತೆ ನೀವು ಮನೆ ವಾಸ ಬೇಕಂತಾರೆ, ಈ ಪೊಲೀಸರು ಏನು ನಿಮ್ಗೆ ವಾಸ ಮಾಡಕ್ಕೆ ನಾವು ಹೇಳ್ಬೋದು ಎಷ್ಟಂತ.
ಹಾಂ ಸರ್, ಹಾಂ
ನೀವು ಮನೆ ಬಿಟ್ಟು ಎಷ್ಟು ದಿವಸ ಆಯ್ತು?
ತುಂಬ ಒಂದು ಆಯ್ತು ಸರ್, ಒಂದು 5-6 ವರ್ಷ ಆಯ್ತು.
ಎಷ್ಟು ವರ್ಷ ಆಯ್ತು? 5-6 ವರ್ಷ ಆಯ್ತು. ಇವತ್ತು ಏಕಾಏಕಿ ನಿಮ್ ಮನೆಯಾಗ ಪೊಲೀಸರು ಜಬರ್ದಸ್ತಿ ಯಾರಿಗೂ ನಾವು ಕಳ್ಸಕ್ ಆಗುದಿಲ್ಲ. ಬಹಳ ಅಂದ್ರೆ ನಿಮ್ ತಂದೆ ತಾಯಿನ, ತಂದೆ ಅದಾರ, ತಾಯಿ ಅದಾರ, ಅಣ್ಣ ಅದಾರ, ಅವ್ರಿಗೆ ಒಂದ್ಸರಿ ಕರೆಸ್ತೀವಿ.
ಇಲ್ಲ ಸರ್, ತಾಯಿ
ನಿಮ್ ಕೌಟುಂಬಿಕ ವಿಚಾರನ ನೀವು ನೀವು ತೀರ್ಮಾನ ಮಾಡಬೇಕು. ಪೊಲೀಸರು ಯಾರನ್ನೂ ಮನೆಯಿಂದ ಹೊರಗೆ ಹಾಕಕ್ಕೂ ಆಗಲ್ಲ, ಯಾರನ್ನೂ ಒಳಗೆ ಸೇರಿಸುವಂತ ಹೇಳೋ ಅಧಿಕಾರ ಇಲ್ಲ. ಯಾವ ಕಾನೂನೂ ಇಲ್ಲ. ಬುದ್ಧಿವಾದ ಹೇಳ್ಬೋದು, ನೋಡಪ್ಪ ಮನೆ ಇದೆ, ಮಗನ ತಾಯಿ ಸೊಸೆನೋ ಬೇಟ ಬೇರೆ ಪ್ರೀತಿನೋ ಮತ್ತೊಂದು ಮಾಡಿ ಮದುವೆ ಆಗಿರ್ಬೇಕು, ಅವ್ರಿಗೆ ತೊಂದರೆ ಕೊಡಬೇಡಿ, ಮನೇಲಿ ಇಟ್ಕೊಂತ ಅಷ್ಟೇ ಹೇಳಬಹುದು.
ಅದನ್ನು ಮಾಡ್ಬೋದಾ? ಅದನ್ನ ಮಾಡ್ಬೋದಾ?
ಆಲ್ರೆಡಿ ಮಾಡಿದಾರೆ ಮೇಡಮ್, ನಮ್ಮವ್ರು ಮಾಡಿದ್ದಾರೆ.
ಹಾ, ಮಾಡಿದಾಗ
ಬಟ್ ಈಗ ಹೊಸದೇನು
ಕನ್ವಿನ್ಸ್ ಆಗ್ತಿಲ್ಲ ಸರ್, ಕನ್ವಿನ್ಸ್
ಕನ್ವಿನ್ಸ್ ಆಗ್ತಾ ಇಲ್ಲ
ಕನ್ವಿನ್ಸ್
ಆಗ್ತಿಲ್ಲ ಸರ್
ಅಂದ್ರೆ ಅವರು
ಆಗ್ತಿಲ್ಲ. ಸೊ ನಾವೇನ್ ಮಾಡೋಣ ಹೇಳಿ ಮುಂದೆ
ಈ ಪೊಲೀಸ್ ಏನಾಗಬೇಕು
ಕನ್ವಿನ್ಸ್
ನೀವೇನ
ಮೇಡಮ್ ಒಂದು ನಿಮಿಷ,
ಆಗ್ತಿಲ್ಲ ಅಂತ ಹೇಳ್ಬಿಟ್ಟು ಇವ್ರ ಮೇಲೆ ಹಲ್ಲೆ ಮಾಡಿದ್ರು ಗೊತ್ತಾ?
ಹೇಳಿ ಸರ್, ನೀವ್ ಹೇಳಿ ಸರ್.
ಈಗ ನಾನು ಹೇಳ್ತೇನೆ.
ಈಗ ಅವ್ರು ಕನ್ವಿನ್ಸ್ ಆಗ್ತಿಲ್ಲ, ಯಾಕಂದ್ರೆ ಸಾಂತ್ವನ ಕೇಂದ್ರಕ್ಕೆ ಹೋಗಿರ್ಬೋದು ನೀವು, ಹೌದಾ?
ನಿಮ್ಗೆ.
ಕೌನ್ಸಿಲಿಂಗ್ ಆಗಿರ್ಬೋದು ನಿಮ್ದು, ಆಗಿತ್ತಲ್ಲ?
ಹಾಗೆ ಹಾಗೆ.
ಹಾ ಸರ್, ನಾನೀಗ ಒಂದು 2 ಸರ್, ನಾನು 2 ನಿಮಿಷ ಮಾತಾಡ್ತೀನಿ.
ಕನ್ವಿನ್ಸ್ ಆಗ್ತಿಲ್ಲ ನಾವೇನ್ ಮಾಡೋದು? ಹೇಳಿ ಸರ್, ಹೇಳಿ.
ಈಗ ನೀವು ಒಂದು ವಿಚಾರ ಹೇಳಿದ್ರಿ, ಅವರು ಪೊಲೀಸ್ನವರು ನನಗೆ ಹೊಡೆದವಾಗ ನೀವು ಬರ್ಲಿಲ್ಲ, ಯಾಕೆ ಹೇಳಲಿಲ್ಲ ಅಂತ ಅಂದ್ರಿ. ಆದ್ರೆ ಜನಸಾಮಾನ್ಯರಿಗೆ ಇವರಿಗೆ ಗೊತ್ತಿರೋದಿಲ್ಲ.
ಬಂದಾರೆ ಸರ್.
ಒಂದ್ ನಿಮಿಷ.
ಸ್ಟೇಷನ್ಗೆ 2 ಟೈಮ್ಸ್ ಬಂದಾರೆ.
ಬಂದಾರೆ.
ಮತ್ತೇನವ್ರು ಬೇರೆ ಹೋಗೋದು ಬೇಡ.
ಬಂದಿದ್ದಾರೆ. ಇವತ್ತು ಬಹುತೇಕ ಸಾರ್ವಜನಿಕರು ಪೊಲೀಸ್ ಸ್ಟೇಷನ್ ಬರುವುದಕ್ಕೇನೆ ಹೆದರ್ತಾರೆ.
ಈಗಿಲ್ಲ ಸರ್.
ನಾವು ಹೆದರ್ತೀವಿ.
ಕಾಲ ಇಲ್ಲೇ ಇಲ್ಲ ಸರ್.
ಇಲ್ಲ ಸರ್.
ಕುಮಟಾದಲ್ಲಂತೂ ಇಲ್ಲ ಸರ್.
ಇಲ್ಲ ಸರ್, ಒಂದ್ ನಿಮಿಷ.
ನಾವೆಲ್ಲ ಗ್ರಾಮ ಹೋಗಿ awareness ಮಾಡಿದೀವಿ.
ನಾನ್ ನೋಡಿದ್ದೀನಿ ಸರ್. ಇಲ್ಲ. ಇಲ್ಲ.
ಹೆದರ್ಬೇಕು ಯಾಕೆ ಅದು ಹೇಳಿ.
ಇಲ್ಲ, ಅದು ಕಾರಣ ಏನಂದ್ರೆ ಮತ್ತೆ ಇನ್ನೊಂದು
ಯಾರು ಹೆದರ್ಸ್ತಾರೆ? ಯಾಕೆ ಹೆದರ್ಸ್ತಾರೆ ಹೇಳಿ ಮೇಡಮ್.
ಹೇಳ್ಬಿಡ್ತೀನಿ.
ಸುಮ್ಮನೆ ಹಂಗೆ ಮಾತಾಡಬೇಡಿ.
ನಾನು ನಾನು ಹೇಳ್ತೀನಿ, ಇಲ್ಲಿ ಹೆದರ್ಸ್ದೇನೆ ಇರ್ಬೋದು, ಇಲ್ಲಿ ನಿಮ್ಮಲ್ಲಿ ಹೆದರ್ಸ್ದೇನೆ ಇರ್ಬೋದು.
ಹೇಳಿ, ಯಾರು ಹೆದರ್ಸಿದ್ರು ಹೇಳಿ ನನಗೆ.
ಬಹುತೇಕ ಪೊಲೀಸ್ ಸ್ಟೇಷನ್ಗಳಲ್ಲಿ ಇವತ್ತು ಒಂದಿಷ್ಟು ಜನ
ನೋಡ್ರಿ, ಎಲ್ಲಾ ಜನ ಸೇಮ್ ಇರೋದಿಲ್ಲ. ನೀವು ಬೇರೆ ಸ್ಟೇಷನ್ ಕತೆ ಬೇಡ.
ಅಲ್ಲ, ಪೊಲೀಸ್ ಇಲಾಖೆ ಅಂದ್ರೆ ಎಲ್ಲ ಒಂದೇ.
ಕುಮಟಾದಲ್ಲಿ ನಿಮ್ಗೆ ಏನ್ ಅನ್ಯಾಯ ಆಗೈತೆ, ಯಾರಿಂದ ಆಗೈತೆ ಹೇಳ್ರಿ, ಅದಕ್ಕೆ ನಾವು ಸಾಲ್ವ್ ಮಾಡ್ತೀವಿ.
ನಾವು
ಇಲ್ಲ, ನೀವು ಸುಮ್ನೆ ಹಾಗೆ ಇಲ್ಲಿ ಬಂದು ಮಾತಾಡೋದು ಬೇಡ.
ನಮ್ಮ ಅಲ್ಲ ಸರ್, ನಾನು ಒಂದು 2 ನಿಮಿಷ ಅವಕಾಶ ಕೊಟ್ಬಿಟ್ರೆ ನಾನು 2 ನಿಮಿಷದಲ್ಲಿ ಮುಗಿಸ್ಬಿಡ್ತೇನೆ.
ಕುಮಟಾದಲ್ಲಿ ನನ್ನಿಂದ ಬ್ರದರ್, ಟು the point. ನಿಮಗೆ ಏನ್ ಸಮಸ್ಯೆ ಆಗಿದೆ ಅಷ್ಟೇ.
ನಾನು ಅದನ್ನೇ ಹೇಳಿ ಆಯ್ತು, ನನ್ನ
ಸುಮ್ನೆ ಅನಾವಶ್ಯಕ ಮಾತಾಡೋದು ಬೇಡ. ನಾಲ್ಕು ಜನ ಇಲ್ಲಿ ವಿಡಿಯೋ ಮಾಡೋದು ಬೇಡ, ಅದನ್ನೇ ಹೇಳ್ಬಿಡ್ತೇನೆ ನಿಮ್ಗೆ.
ನಾನು ಅನಗತ್ಯವಾಗಿ ಮಾತಾಡೋದಿಲ್ಲ. ಹಾಗಾದ್ರೆ
ನಮ್ಗೆ ಬೇರೆ ಕೆಲಸ ಏನಾಗಬೇಕು ಹೇಳಿ.
ಕಂಪ್ಲೇಂಟ್ ಕೊಡಿ ಅಮ್ಮ.
ಸೈನ್ ಮಾಡಿ ಕೊಡಿ.
ಬಿಡ್ತಾ ಇಲ್ಲ, ಇನ್ನೇನು ಸರಿ.
ಕೊಡಿ ಅಮ್ಮ, ಸೈನ್ ಮಾಡಿ ಕೊಡಿ. ಸೈನ್ ಮಾಡಿ ಕೊಡಿ ಅಮ್ಮ.
ಈಗ ನಾನ್ ಕೇಳೋದಿಷ್ಟೇ, ಇವರಿಬ್ಬರಿಗೆ ರಕ್ಷಣೆ ಬೇಕು.
ಆಯ್ತು.
ಅವರ ಮನೆಯಿಂದ ಯಾವುದೇ ಸಮಸ್ಯೆ ಆಗ್ಬಾರ್ದು. ಮನೆಯವರಿಂದ ಸಮಸ್ಯೆ ಹೊರಗಡೆ
ಮನೆಗೆ ಹೋದಾಗ ನಂಗೆ ಏನು ತೊಂದರೆ ಮಾಡಬಾರ್ದು ಮನೆಯವರು. ನನ್ನ ಮನೆಗೆ ಹೋಗ್ಬೇಕು ಸರ್.
ದೂರ್ ಕೊಡಿ, ಕರೆಸ್ತೀವಿ, ನಿನ್ ಮುಂದೆ ಕೂತ್ಕೊಂಡು ನಾನೇ ಮಾತಾಡಿಸ್ತೀನಿ.
ತೊಂದರೆ ಮಾಡ್ಬಾರ್ದು ಮನೆಯವರಿಂದ.
ಆಯ್ತು, ಮತ್ತೆ ಕೊಡಿ, ಕಂಪ್ಲೇಂಟ್ ಕೊಡಿ.
ನೀನ್ 4-5 ವರ್ಷದ ಮನೆಯಿಂದ ಹೊರಗಿದ್ದು ನಾವು ಮನೆಗೆ ಹೋದ್ರೆ ಯಾರು ತೊಂದ್ರೆ
ಮನೆಗೆ ಬರಬೇಡ ಅಂತ ಹೇಳಿದ್ಕೆ ನಾವು ಹೊರಗಿರೋದು.
ಈಗ ಏನಿಲ್ಲ, ಕಳಿಸಿ ಮಾತಾಡ್ತೀನಿ ಏನಂದ್ರೆ ಮತ್ತೆ.
ಇಲ್ಲ, ನಾ ಹೇಳಿದ್ನಲ್ಲ, ಮನೆಯಿಂದ ಹೊರಗೆ ಹಾಕೋದು, ಮನೆ ನೀವು ಸೇರಿಸುವ ಅಂತ ಹೇಳೋ ಅಧಿಕಾರ ನಮಗೆ ಇಲ್ಲ.
ಅವರಿಗಿಲ್ಲ, ಅವರದ ಇರೋ ವಿಚಾರ ಹೇಳ್ತಾ ಇದ್ದಾರೆ.
ನಿಮ್ಮ ಕೌಟುಂಬಿಕ ಸಮಸ್ಯೆ, ನಿಮ್ಮ ಅಣ್ಣನೋ ತಮ್ಮನೋ ಅಪ್ಪನೋ ಎಲ್ಲರಿಗೂ ಕರೆಸುವ, ಅವ್ರು ಹೇಳ್ತಾರೆ, ನಿನ್ ಮುಂದೆನೆ ಮಾತಾಡಿಸ್ತೀನಿ.
ಸರ್. ಇದರಲ್ಲಿ ಕೇವಲ ಕೌಟುಂಬಿಕ ವಿಚಾರ ಒಂದೇ ಇಲ್ಲ ಸರ್. ಇದರಲ್ಲಿ ಇವ್ರನ್ನ ಹಲ್ಲೆ ಮಾಡಿದಾರೆ ಅವರು, ಅದನ್ನು ಬರ್ದಿದ್ದೀವಿ.
ಅದನ್ನೇ ಹೇಳ್ತಿದ್ದಾನೆ ಸರ್, ಹಲ್ಲೆ ಮಾಡಿದ್ದನ್ನು ನಾವು ಪರಾಮರ್ಶೆ ಮಾಡ್ತೀವಿ.
ಮಾಡಿ ಮಾಡಿ.
6 ತಿಂಗಳ ಗಂಟ್ಲೆ ಹಲ್ಲೆ ಮಾಡಿದ್ದನ್ನು ಯಾಕೆ ಸುಮ್ನೆ ಕುಂತ್ರಿ ಅಂತ ನಾನು
ಆವಾಗ ಗೊತ್ತಾಗಿಲ್ಲ ಸರ್.
ಅದನ್ನು ಬರ್ದಿದ್ದಾರೆ. ಯಾಕೆ ಸುಮ್ಮನೆ ಕುಂತಿದ್ದಾರೆ ಅಂತ ಒಂದ್ ನಿಮಿಷ ಸುಮ್ನೆ ಇರಿ.
ಹೊಡ್ದಿರೋ ಏಟು ಆವಾಗ ಗೊತ್ತಾಗಿಲ್ಲ. 7 ತಿಂಗಳು.
ಪ್ಲೀಸ್.
ಆಯ್ತು.
ಇಲ್ಲಿ ಇದಾರಲ್ಲ ನಿಮ್ ದೋಸ್ತರು.
ದೋಸ್ತರಲ್ಲ, ನೀವು ಹಾಗೆ ಕರಿಬಾರ್ದು. ನಮ್ಗೆ ನೀವು ಹಂಗೆ ಹೇಳ್ಬೇಡಿ ಸರ್.
ನಿಮ್ಮ ಸ್ನೇಹಿತರು.
ಯಾರು ಇವ್ರು ದೋಸ್ತ್ರಾ? ಇವ್ರ ಹೆಂಡತಿ ಅಲ್ವಾ?
ಅವ್ರು.
ನಮ್ಗೂನು ದೋಸ್ತರು ಅಂತ ಹೇಳ್ಬೇಡಿ ಸರ್.
ಸ್ನೇಹಿತರು ಇಲ್ಲ ನಿಮ್ಮ ಊರವರು.
ಈಗ ನೀವೇನೇ ವಿಚಾರ ಮಾಡಿದ್ರು ನಿಮ್ಗೆ ಗೊತ್ತಿದೆ ಸರ್.
3 ಸಲ ಸ್ಟೇಷನ್ಗೆ ಬಂದಿರಿ, ನಿಮಗೆ ಗೊತ್ತಿಲ್ಲ ಅಂದ್ರೆ ಹೆಂಗ ಅರ್ಥ ನಾನು?
ದೋಸ್ತ್ ಕಥೆಯಲ್ಲಿ ಬಂದಿರೋದಲ್ಲ, ನಾವು ಬೇರೆ ಬೇರೆ ಕಡೆಗೆ ಹೋಗ್ತೀವಿ. ಯಾಕೆ ನಮ್ಮನೇಲೂ ನೀನ್ ಯಾಕಪ್ಪ ಅಲ್ಲಿಗೆಲ್ಲ ಹೋಗ್ತೀಯ, ಯಾರ್ಯಾರ್ದೋ ಸಮಸ್ಯೆ ತಗೊಂಡು ನಮ್ಮನೇಲೂ ಬೈತಾರೆ.
ಆಯ್ತು brother.
ಯಾರು ಕೇಳಿದ್ರು, ಯಾಕೆ ಬಂದ್ರು, ಯಾರು ಕೇಳಿದ್ರ? ಇಲ್ಲ,
ಅಲ್ಲಲ್ಲ, ನಮ್ಮನೇಲೂ ಬೈತಾರೆ, ಎಲ್ಲರ ಮನೇಲೂ ಬೈತಾರೆ.
ದೂರ್ ಕೊಡಿ ಅಮ್ಮ,
ಆದ್ರೂ ನಾವು ಬಂದಿದ್ದೀವಿ. ನೀವು ಹಾಗೆ ದೋಸ್ತಿ ಕಥೆಗೆ ಬಿಂಬಿಸ್ಬೇಡಿ.
ಆಯ್ತು, ಕೊಡಿ. ಕೊಡಿ, ಸೈನ್ ಮಾಡಿ ಕೊಡಿ. ನಿಮ್ ದೂರ ಏನಿದೆ ಸೈನ್ ಮಾಡಿ ಕೊಡಿ.
ಸೈನ್ ಮಾಡಿ.
ಇಲ್ಲ, ಅದಕ್ಕೆ ಕೊಡಿ.
ದಿನ ಡೇಟ್ ಹಾಕಿ, ಇವತ್ತು ಡೇಟ್ ಎಷ್ಟು ಗೊತ್ತಿದ್ಯಾ?
ಡೇಟ್ ಹಾಕಿ, ಹಿಂದ್ಗಡೆ ಸೈನ್ ಇದೆ, ಸೈನ್ ಮಾಡಿ.
ಹಾ, ಹಾಕಿ.
ಡೇಟ್ ಹಾಕಿ, ಸೈನ್ ಹಿಂದ್ಗಡೆ ಸೈನ್ ಮಾಡಿ ಕೊಡಿ.
ಏನೇ ಆಗ್ಲಿ ಸರ್, ಕುಮಟಾ ಪೊಲೀಸ್ ಠಾಣೆಯಲ್ಲಿ ಪೊಲೀಸರು ಜನಸ್ನೇಹಿ ಆಗ್ಲಿ ಅಂತ ನಮ್ದೊಂದು ಆಶಯ.
ನಮ್ದು ಯಾವತ್ತೂ ಜನಸ್ನೇಹಿ ಇದೆ ಬ್ರದರ್.
ಯಾವ್ದು ನಡೀತಾ ಇಲ್ಲ ಸರ್. ಇಲ್ಲಿ ನಾವು ಕಂಪ್ಲೇಂಟ್ ಕೊಟ್ಟ ತಕ್ಷಣ ಇಲ್ಲಿಂದ ಹವಲ್ದಾರ್ ಆಗ್ಲಿ ಪೊಲೀಸ್ ಆಗ್ಲಿ ಸ್ಪಾಟಿಗೆ ಕಳಿಸಿದಾಗ ಅವ್ರಿಗೆ ಕಾಲ್ ಬರುತ್ತೆ, ನೀ ಸ್ಪಾಟ್ ಒಂಚೂರು ವಿಸಿಟ್ ಮಾಡಿ ಹಾಗೆ ಬನ್ನಿ ಅಂತ ಹೇಳ್ತಾರೆ.
ಶೆಟ್ರು.
ಅವನು ಹೋಗ್ತಾನೆ, ಸ್ಪಾಟ್ ವಿಸಿಟ್ ಮಾಡ್ತಾರೆ,
ಏನಿದೆ ಸಾಹೇಬ್ರೆ, ಲೀಗಲ್ ಆಗಿ ಮಾಡ್ತಾರೆ, ಕಾನೂನು ಬಿಟ್ಟು ಯಾವ್ದು ಮಾಡಕ್ ಬರೋದಿಲ್ಲ ನಮ್ಗೆ, ಆಯ್ತಾ?
ಸರ್ ಹೇಳಿದ್ರು ಕುಮಟಾದಲ್ಲಿ ಅಂತದ್ದೇನು ವ್ಯವಸ್ಥೆ ಇಲ್ಲ. ಇಲ್ಲಿ ಆಲ್ರೆಡಿ PSIಗಳು ಚೇಂಜ್ ಆಗ್ತಾ ಇರ್ತದೆ, ಇಲ್ಲಿ ಪ್ರಾಬ್ಲಮ್ಸ್ಗಳು ಆಗ್ತಾನೆ ಇದೆ. ಇಲ್ಲಿ ಹಣ ಮತ್ತು ಜನರ ಮೇಲೆ ಸಪೋರ್ಟಿಂಗ್ ನಡೀತಾ ಇದೆ.
ಇಲ್ಲ ಸರ್, ಪಾಪ ಅವ್ರ ಸಮಸ್ಯೆ ಏನ್ ಗೊತ್ತುಂಟು ಸರ್?
ಇಲ್ಲ.
ನೌಕರಿಗಾಗಿ ಯಾರಿಗೋ ದುಡ್ಡು ಕೊಟ್ಕೊಂಡು ಸಮಸ್ಯೆ ಹೋಗಿದ್ದಾರೆ, ಅದನ್ನು ವಸೂಲಿ ಮಾಡ್ಕೊಡ ಅಂತಾರೆ, ಅದು ಆಗುದಿಲ್ಲ. ಹಾಗೆಲ್ಲ ನೌಕರಿಗೆ ದುಡ್ಡು ಕೊಡುದಿಲ್ಲ ಅಣ್ಣ.
ನಾನು ಹೇಳಿದ್ದೀನಿ.
ಅಣ್ಣ, ಹಂಗ ನೌಕರಿಗೆ ದುಡ್ಡು ಕೊಡುದಿಲ್ಲ, ದುಡ್ಡು ಕೊಡುದಿಲ್ಲ, ನೌಕರಿಗೆ ದುಡ್ಡು ಕೊಡುದಿಲ್ಲ.
ಆಯ್ತು, ನೀವು ವಿಷಯ ಏನಿದೆ ಅಷ್ಟೇ ಮಾತಾಡಿ ಸಾಹೇಬ್ರೆ, ಈ ವಿಷಯ ಆ ವಿಷಯ ಅಂತ ಮಾಡಬೇಡ.
ನೀನ್ ನೌಕರಿಗೆ ಕೊಟ್ಟು ದುಡ್ಡೆಲ್ಲ ವಸೂಲಿ ಮಾಡ್ಕೊಡೋದು
ಈ ವಿಷಯ ಏನಿದೆ ಕಂಪ್ಲೇಂಟ್
ಇಲ್ಲ, ಅವರು ಕಂಪ್ಲೇಂಟ್ ಕಾಪಿ ಕೊಡ್ತಾರೆ.
ತಗೊಳಮ್ಮ.
ಕಂಪ್ಲೇಂಟ್
ರಿಜಿಸ್ಟರ್ ಮಾಡ್ಕೊಂಡವ್ರಿಗೆ 76 ಫಾರ್ಮ್ ಕೊಡ್ತು. ಆಮೇಲೆ ಅವ್ರ ತಂದೆ ತಾಯಿ ಯಾರು ಭೇಟಿ ಮಾಡಿ. ಮೊಬೈಲ್ ನಂಬರ್ ಐತಾ?
ಮೊಬೈಲ್ ನಂಬರ್ ಬರೀಯಮ್ಮ, ಬರೀ ಬರೀ. ಮೊಬೈಲ್ ನಂಬರ್ ಬರ್ಕೊಡಿ ನಿಮ್ದು.
ಕುತ್ಕೊಳ್ಳಿ ತಾವು 5 ನಿಮಿಷ ಕುತ್ಕೊಳ್ಳಿ. 76 ಫಾರ್ಮ್ ಕೊಟ್ಟು ಆಮೇಲೆ ಕರೆಸಿದಾಗ ಬೇಕಾದ್ರೆ ವೇಟ್ ಮಾಡಿ. ಕುತ್ಕೊಂಬಿಡಿ, ನಿಂತ್ಕೊಂಬಿಡಿ, ದಯಮಾಡಿ ಹೋಗಿ ಸರ್, ಹೋಗಿ. ಸೇರಿದೆ ಕುತ್ಕೊಳ್ಳಿ.
ಬನ್ನಿ ಸಾಹೇಬ್ರೆ,
ಕಟ್ಕೊಂಡೆಲ್ಲ ನಿಲ್ಲೋದು ಬೇಡ, ಮತ್ತೆ ಬೇರೆ ತಿಳ್ಕೊತಾರೆ. ಕುತ್ಕೊಳ್ಳಿ.
ಜನ ಏನ್ ತಿಳ್ಕೊತಾರೆ?
ಹೌದು, ಮತ್ತೆ ಏನೋ ಆಯ್ತು ಸೋಷಿಯಲ್ ಸಮಸ್ಯೆ ಅಂತ ತಿಳ್ಕೊತಾರೆ.
ಏನು ಮಾಡಿಸ್ಕೋಬಾರ್ದು, ಇಷ್ಟು ಜನ ಬರೋ ತರ ನೀವು ಮಾಡಿಸ್ಕೋಬಾರ್ದು.
ನಾವು ಮಾಡ್ಕೊಂಡಿಲ್ಲ ಮೇಡಮ್, ನಾವು ಮಾಡ್ಕೊಂಡಿಲ್ಲ.
ನಾವೇನ್ ಮಾಡ್ಕೊಂಡಿಮ್ಮ?
ನಮ್ಮ ಬಗ್ಗೆ ಕೇಳ್ಬೋದು ನೀವು ಎಲ್ಲ ಪಂಚಾಯ್ತಿಗೆ ಹೋಗಿ.
ಕೊಟ್ಟಿಲ್ಲ ಕಂಪ್ಲೇಂಟ್.
ನೋಡಿ, ನಾನು ಹೇಳೋದು ಇಷ್ಟೇ ಮೇಡಮ್, 6 ತಿಂಗಳಿಂದ ಒಬ್ರು ಯಾರೋ ಪೊಲೀಸ್ ಹಲ್ಲೆ ಮಾಡ್ಯಾರ ಅಂದ್ರೆ ಯಾಕೆ ನೀವು ನಮ್ ಗಮನಕ್ಕೆ ತಂದಿಲ್ಲ ಅಷ್ಟೇ ಹೇಳಿ.
ಅದಕ್ಕೆ ನಾನು ಇದಕ್ಕೆ ನಾನು ಉತ್ತರ ಕೊಡಬೇಕು ಸರ್.
ಅದೆಲ್ಲ ಬೇಡ ಮೇಡಮ್, ಸುಳ್ಳುಗಳು ಬೇಡ, ಸುಳ್ಳುಗಳು ಬೇಡ. ಹೇಳಿ
ಅವ್ರು ಯಾಕೆ 6 ತಿಂಗಳಿಂದ ಇನ್ನೂವರೆಗೆ ಯಾಕೆ ಬರ್ಲಿಲ್ಲ ಅಂತಂದ್ರೆ, ಬಂದ್ ನಾನು ಯಾವಾಗಲೂ ಅದನ್ನೇ ಹೇಳಕ್ ಹೊರಟೆ. ಇವ್ರು ನಮ್ಮ ಹತ್ರ ಹೇಳ್ಕೊಂಡಿರೋದು ಅದನ್ನೇ. ಏನು ಅಂತಂದ್ರೆ, ಪೊಲೀಸ್ ಸ್ಟೇಷನ್ಗೆ ನಾವು ಕಂಪ್ಲೇಂಟ್, ಇವ್ರು ಬಂದಿರೋದೇ ಕಂಪ್ಲೇಂಟ್ ಕೊಡೋದಕ್ಕೆ. ಕಂಪ್ಲೇಂಟ್ ಕೊಡೋದಕ್ಕೆ ಬಂದವಾಗ ಅವರು ಕಂಪ್ಲೇಂಟ್ ತೆಗೆದುಕೊಳ್ದೇನೆ ಆಮೇಲೆ ನಿನ್ ಮೇಲೆ ರೇಪ್ ಕೇಸ್ ಆಗಿದೆಯಪ್ಪ ಅಂತ ಹೇಳಿ ಕರ್ಸಿ ಹೊಡೆದವಾಗ ಭಯ ಆಗದೆ ಇರುತ್ತಾ ಸರ್? ಭಯ ಆಗದೆ ಇರುತ್ತಾ? ಅಕ್ಕನನ್ನೇ
ನೀವು ಹೇಳಿ ಸರ್, ನಮ್ಗೆ ಯಾರೋ ಸ್ಟಾಫ್ ಮಾಡಿದ್ರೆ ನಮಗೂ
ತಗೊಂಡವ್ರು ಅಂತವ್ರು
ಹೌದು ಸರ್,
ಇವತ್ತಿಲ್ಲಪ್ಪ ನಾನು
ನಿಮಗೆ ನಮ್ದು ಫ್ರೆಂಡ್ಶಿಪ್ ಸರ್, ನಂದು ಇವ್ರದ್ದು ಫ್ರೆಂಡ್ಶಿಪ್ ಹೆಂಗಿದೆ ಕೇಳಿದ್ರೆ ಸಾಧ್ಯನೇ ಇಲ್ಲ. ಇವನಿಗೆ ನಾನು ಅಲ್ಲಿ ಏನಾದ್ರು ಲೋಕಲ್ ಇನ್ಫಾರ್ಮೇಶನ್ ಇವನೇ ಕೇಳೋದು, ಅಷ್ಟು ಆತ್ಮೀಯ ನಾನು.
ನೀವಾದ್ರೂ ಹೇಳ್ಬೋದಿತ್ತು ಸರ್.
ನನಗೆ ಈ ವಿಷಯನೇ ಗೊತ್ತಿಲ್ಲ. ಈ 7 ತಿಂಗಳು ನನಗೆ ಗೊತ್ತಿಲ್ಲ.
ಈಗ ಅದನ್ನೇ ಈಗ ಕೊಟ್ಟಿರೋದು.
ಆಯ್ತು ಸರ್, ನಾವು
ಅಂದ್ರೆ
ಎಲ್ಲಿಗಾರು ಒಂದ್ ಸಿಗ್ಬೇಕಲ್ಲ.
ನಾವು ನೋಡ್ತೀವಿ, ಕೇಸ್ ನೀವೇನ್ ಕೊಟ್ಟಿದ್ರೆ ನಾವು ವಿಚಾರ ಮಾಡ್ತೀವಿ.
ಒಂದು ವರ್ಷ ಇನ್ನೊಂದು.
ತಾವು ಬನ್ನಿ ಸರ್, ಕುತ್ಕೊಂಬಿಡಿ, ಕುತ್ಕೊಳ್ಳಿ, ಕೂಡಿ.
ನಮ್ಮಲ್ಲಿ ಪೊಲೀಸರು ಹಂಗೆ ಮಾಡೋದು. ಅದು ನಿಮಗೆ ನಾಗರಾಜ ವಿಷಯದಲ್ಲಿ ಮಾಡ್ಲಿಕ್ಕೆ ಇಲ್ಲ. ಕಾಲ್ ಫ್ರೆಂಡ್ ರೀ, ನಾ ಕಾಲ್ ಅವ್ನಿಗೆ ಇನ್ಫಾರ್ಮೇಶನ್ ನಾ ಕಾಲ್ ಮಾಡ್ತೀನಿ.
ಇನ್ನೊಂದು ವಿಚಾರ ಮುಕ್ತವಾಗಿ ಹೇಳ್ಬಿಡ್ತೀನಿ. ಇವರಿಗೆ ಇವ್ರ ಉದ್ದೇಶ ಏನಿಲ್ಲ, ಉದ್ದೇಶ ಇವ್ರಿಗೆ ಮನೇಲಿ ನ್ಯಾಯ ಸಿಗ್ಬೇಕು ಅಷ್ಟೇ.
ಆಯ್ತು ಸರ್, ಮಾಡೋಣ ಸರ್.
ಅವಕಾಶ ಅವ್ರು ಹೊಡೆದ್ರು ಅನ್ನೋದೇನು ಹಿಡ್ಕೊಂಡು ಹೋದ್ರೆ ಇವ್ರ ಮನೇಲಿ ಉಳ್ಕೊಳ್ಳೋಕ್ ಆಗೋದಿಲ್ಲ.
ಅವ್ರಿಗೆ ಮನೇಲಿ
ಏ, ನಾಗರಾಜ, ಏ, ನಿಮ್ ಗೋವಾ ಹಣ್ಣು ಕರ್ತೀವಿ, ನಿಮ್ ಸಿರ್ಸಿ ಅಕ್ಕನ್ನು ಕರ್ತೀವಿ, ಎಲ್ಲ ಕುಂತು ಮಾತಾಡ್ತಾ 100 ನನ್ಗೆ ಗೊತ್ತುಂಟ್ರಿ, ನಮ್ಮ ಮನೆಗೆಲ್ಲ ಹೋಗಿ ಮಾಡ್ತೀವಮ್ಮ.
ಕರ್ಸಿ ಮತ್ತೆ ಮಾತಾಡ್ತಾರೆ.
ಮೇಡಮ್ ಅವರೇ,
ನಮ್ಗೆ ಗಮನಕ್ಕೆ ಬರ್ಬೇಕಲ್ಲ.
ಇಲ್ಲಿ ಆರ್ಡರ್ ಮಾಡ್ಬೇಡಿ, ಕುತ್ಕೊಳ್ಳಿ ನೀವು. ಏ, ಮೇಡಮ್, ಅವ್ರು ಕಂಪ್ಲೇಂಟ್ ಕೊಡ್ಲಿ. ಕುತ್ಕೊಳ್ಳಿ. ಆಯ್ತು, ಕುತ್ಕೊಂಡ್ಬಿಡಿ, ಬನ್ನಿ.
ಕಂಪ್ಲೇಂಟ್ ಕೊಡ್ಲಿ, ಕೊಡ್ರಿ.
ಸರಿ, ಕುತ್ಕೊಳ್ಳಿ, ಬನ್ನಿ. ನಿಮ್ದೇನಿದೆ ಅಲ್ಲಿ ಕುತ್ಕೊಳ್ಳಿ, ಕೊಡ್ತಾರೆ ಕಂಪ್ಲೇಂಟ್, ಕರೆಸ್ತೇವೆ. ಎಲ್ಲ ಇಮಿಡಿಯೇಟ್ 5 ನಿಮಿಷದಲ್ಲಿ.
ಸುಮ್ಮನೆ ಬಂದು ಬಂದು ಬಾಯಿ.
ಬನ್ನಿ ಈ ಕಡೆ ಬನ್ನಿ, ಅವ್ರು ಇರ್ತಾರೆ.
ಕಂಪ್ಲೇಂಟ್ ಮಾಡಿ ರಿಜಿಸ್ಟರ್ ಮಾಡಿ ಅಕ್ನಾಲಜ್ಮೆಂಟ್ ಕೊಡಿ.
ಈಗ ಆಯ್ತಲ್ಲ, ಬನ್ನಿ.
ನಾನು ಅಪ್ಲೈ ಬೈ ರಿಜಿಸ್ಟರ್ ಮಾಡಿ ಅಕ್ನಾಲಜ್ಮೆಂಟ್ ಕೊಡಿ, ರಿಜಿಸ್ಟರ್ ಮಾಡಿ ಮೊದಲು ಕಂಪ್ಲೇಂಟ್.
ಎಲ್ಲಿ ಮತ್ತೆ ಉಳಿದವ್ರು ಎಲ್ಲಿ?
ಇಲ್ಲ,
ಬನ್ನಿ ಹೇಳೋಣ, ಬನ್ನಿ ಜನರಿಗೆ ಹೇಳೋಣ, ಬನ್ನಿ ಗಣಪತಿ ಬನ್ನಿ ಈ ಕಡೆ.
ಇಷ್ಟು ಒಂದೇ ಬೆಲೆ ಎರಡು ಎಲ್ಲ.
ಇದಿಷ್ಟು ವಿಚಾರ ಏನು ಅಂತಂದ್ರೆ, ಈಗ ದೂರ್ ದಾಖಲು ಮಾಡ್ಕೊಳ್ತಾರೆ. ಈಗ ದೂರ್ ದಾಖಲು ಮಾಡ್ಕೊಂಡು ನಮ್ಗೆ ಕಂಪ್ಲೇಂಟ್ ಕಾಪಿಯನ್ನ ಕೊಡ್ತಾರೆ ಅಂತ ಹೇಳಿದ್ದಾರೆ, ದೂರ್ ದಾಖಲು ಮಾಡ್ಕೊಳ್ತಾರೆ ಅಂತ ಹೇಳಿದ್ದಾರೆ. ನಾವು ಈಗ ಈ ಹಂತಕ್ಕೆ ಒಂದು ವಿಶ್ವಾಸ ಮಾಡ್ತೀವಿ ಇಲ್ಲಿ ಪೊಲೀಸ್ನವ್ರ ಮೇಲೆ, ಮತ್ತೆ ನಮ್ಮ ಕುಮಟಾ ಪೊಲೀಸ್ ಠಾಣೆಯಲ್ಲಿ ನಾವು ಒಂದು ಹಂತಕ್ಕೆ ವಿಶ್ವಾಸ ಮಾಡ್ತೀವಿ. ನಾವು ದೂರ್ ದಾಖಲು ಮಾಡಿದ್ಮೇಲೆ ನಮ್ಗೆ ನ್ಯಾಯ ಸಿಗುತ್ತೆ ಅಂತೇಳಿ ವಿಶ್ವಾಸ ಮಾಡ್ತೀವಿ ಅಲ್ವಾ? ಅವ್ರು ಅಂದಿದ್ದಾರೆ. ಅಧ್ಯಕ್ಷರೇ, ಮೊದಲೇ ನಾವು ಪ್ರಾಥಮಿಕವಾಗಿ ವಿಶ್ವಾಸ ಮಾಡ್ದೇನೆ ದೂರ್ ಮಾಡೋದು ಹೇಗೆ, ದೂರ್ ನೀಡೋದು ಹೇಗೆ, ದೂರೋದು ಹೇಗೆ, ವಿಶ್ವಾಸ ಮಾಡಿಯೇ ನಾವು ಅನುಭವಕ್ಕೆ ತಗೊಂಡು ಆಮೇಲೆ ಏನಾದ್ರೂ ವಿಚಾರ ಇದ್ರೆ ಆಮೇಲೆ ಹೇಳ್ಬೇಕು.
ವಿಶ್ವಾಸ ಮಾಡೋಣ.
ಹಾಗಾಗಿ ಈ ಹಂತಕ್ಕೆ ನಾವು ಅವ್ರ ಮೇಲೆ ವಿಶ್ವಾಸ ಇಡುವಂತ ಹಂತಕ್ಕೆ ಬಂದಿದೆ. ನೋಡೋಣ. ಈಗ ಲೈವ್ ಅಗತ್ಯ ಇದೆಯಾ ಈಗ? ಇಲ್ಲ.
ಅಲ್ಲ, ಈಗ ಒಂದು ವಿಚಾರ, ಈಗ ಪೊಲೀಸ್ ಠಾಣೆಗೆ ನಾವೆಲ್ಲ ಬಂದಿದ್ದೀವಿ.
ಹ್ಮ್ ಹ್ಮ್
ನಾವು ಅವರ ಗೆಳೆಯರಲ್ಲ, ನಾವು ಅವ್ರ ಫ್ರೆಂಡ್ಸ್ ಅಲ್ಲ.
ಹ್ಮ್ ಹ್ಮ್
ನಾವು KRS ಪಕ್ಷ ಇವತ್ತಿನ ದಿವಸ ಇಡೀ ಕರ್ನಾಟಕ ರಾಜ್ಯದಲ್ಲಿ ಯಾರಿಗೆ ಅನ್ಯಾಯಗಳಾಗ್ತಾ ಇದ್ದಾವೋ, ಅವ್ರಿಗೆ ಯಾರಿಗೆ ಸಮಸ್ಯೆಗಳಿದಾವೋ ಆ ಸಮಸ್ಯೆಯನ್ನ ನಮ್ಮ ಮುಂದೆ ತಂದಾವಾಗ ನಾವು ಸಂಬಂಧಪಟ್ಟ ಇಲಾಖೆಯವ್ರ ಜೊತೆ ನಾವು ಕೋಆರ್ಡಿನೇಷನ್ ಮಾಡಿ ಅದಕ್ಕೆ ಏನ್ ಮಾಡಬೇಕು ಅನ್ನುವಂಥದ್ದನ್ನ, ಆ ದಾರಿಯನ್ನ ನಾವು ಹೇಳ್ಕೊಡ್ತೇವೆ.
ಹ್ಮ್ ಹ್ಮ್
ಆದ್ರೆ ಇಲ್ಲಿ ಕುಮಟಾ ಪೊಲೀಸ್ ಠಾಣೆಗೆ ನಾವೇನು ಬಂದಿದ್ದೇವೆ ಇವತ್ತು, ಕುಮಟಾ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಇರ್ಬೇಕು, PSI. So ಅವರು ಕೂಡ ಹೇಳಿದ್ರು ಏನಪ್ಪಾ ಅಂತಂದ್ರೆ, ಇಲ್ಲ ಕುಮಟಾದಲ್ಲಿ ಆ ರೀತಿ ಇಲ್ಲ, ಬೇರೆ ಕಡೆ ಎಲ್ಲೋ ಪೊಲೀಸರು ಸುಮಾರು ರೀತಿಯಲ್ಲಿ ಇರ್ತಾರೆ, ಕುಮಟಾದಲ್ಲಿ ಜನಸ್ನೇಹಿ ಪೊಲೀಸರಿದ್ದೇವೆ, ಕುಮಟಾದಲ್ಲಿ ಜನಸ್ನೇಹಿ ಪೊಲೀಸರಿದ್ದೇವೆ ಅಂತ ನಮ್ಮ SI ಅವರು ಹೇಳಿದ್ದಾರೆ, ವಿಶ್ವಾಸ ಕೊಟ್ಟಿದ್ದಾರೆ, ಆ ಕಂಪ್ಲೇಂಟ್ ಅನ್ನು ತಗೋತಾರಂತೆ.
ಕಟ್ ಮಾಡಿ ಕಟ್ ಮಾಡಿ.
ಆದ್ರೆ ಒಂದು ವಿಚಾರ, ಇಲ್ಲಿ ಒಂದು ಸೌಜನ್ಯತೆ ಬೇಕು. ಯಾವುದೇ ಒಬ್ಬ ಸರ್ಕಾರಿ ಅಧಿಕಾರಿ ಆ ಒಂದು ರಕ್ಷಕ ಅಂತ ಒಂದು ಇದ್ದಾವಾಗ ಅಲ್ಲಿ ಒಂದು ಸೌಜನ್ಯಯುತವಾದ ಒಂದು ಮಾತುಗಳು ಬೇಕು. ಆ ಮಾತುಗಳು ಇಲ್ಲಿ ನನ್ಗೇನು ಕಂಡು ಬರಲಿಲ್ಲ. ಅದು ಆರೋಪಿಗಳಿಗೆ ಮಾತಾಡೋ ತರ ಅದು ಫ್ಲೂಯೆನ್ಸ್ ಇತ್ತು.
ನನಗೂ ಹಂಗೆ ಅನ್ನಿಸ್ತು.
ಹಾ
3-4 ಜನ ನಮ್ಮನೆ ಹೇಳಿದ್ರು, ಸಾರಿ, ನಮ್ಮನ್ನ ಹೇಳಿದ್ರು ಸುತ್ತುವರೆದು ಮಾತಾಡಬೇಡಿ ಅಂತ.
ಮತ್ತೆ
ಅವರು 4-5 ಜನ ಪೊಲೀಸರು ಸುತ್ತುವರೆದು ಅವ್ರೊಂಥರ ಅವ್ರ ಅಪರಾಧಿಯಾಗಿದ್ದು ಮಾತಾಡೋ ತರ ಇತ್ತು ಆ ಮುಖ ಭಾವನೆ.
ಹ್ಮ್ ಹೌದು.
ಅವರು ತಪ್ಪು ಮಾಡ್ಕೊಂಡು ಮಾತಾಡೋ ತರ, ಅವ್ರು ಮಾಡಿದ ತಪ್ಪು ಸರಿ ಅಂತ ಸಮರ್ಥನೆ ಮಾಡ್ಕೊಂಡು ನಮ್ಗೆ ಒಂಥರ ಧಮಕಿ ಹಾಕೊಂಡು ಮಾತಾಡ್ದಂಗೆ ಇತ್ತು.
ಹ್ಮ್
ನೋಡಿ, ಈಗ ಈ ರೀತಿಯಾದಂತ ಸಮಸ್ಯೆ ಇದ್ದಾವಾಗ ಪಾಪ ಗಂಡ ಹೆಂಡತಿ ಅವರಿಗೆ ಹೆದರಿಕೆ ಆಗೋಗಿದೆ. ಯಾರು ಬರ್ತಾರ್ರಿ, ಯಾರು ಜನಸ್ನೇಹಿ ಆಗ್ತಾ ಇದಾರೆ ಇಲ್ಲಿ, ಜನಸ್ನೇಹಿ ಅಂದ್ರೆ ಏನು, ಇದ್ರ ಬಗ್ಗೆ ನಮ್ಮ ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳು ಸ್ವಲ್ಪ ಇವರಿಗೆ ಏನು ವ್ಯಕ್ತಿತ್ವ ವಿಕಸನ ತರಬೇತಿ ಶಿಬಿರವನ್ನ ದಯಮಾಡಿ ಕೊಡಿಸಿ. ಯಾಕಂದ್ರೆ ಈ ವ್ಯವಸ್ಥೆ, ಈ ಪೊಲೀಸ್ ಠಾಣೆ ಮತ್ತೆ ಪೊಲೀಸ್ ಇಲಾಖೆ, ಗೃಹ ಇಲಾಖೆ ಅಂತ ಇರೋದು ಯಾರ ರಕ್ಷಣೆಗಾಗಿ? ನಮ್ಮ ಸಾರ್ವಜನಿಕ ರಕ್ಷಣೆಗಾಗಿ ನಾವೇ ನೇಮಿಸಿಕೊಂಡಿರುವಂತ ಒಂದು ವ್ಯವಸ್ಥೆ ಇದು. ಆ ವ್ಯವಸ್ಥೆಯಲ್ಲಿ ನಾವು ರಕ್ಷಣೆಯನ್ನ ಕೇಳಲಿಕ್ಕೆ ಮೊದಲ ಹಂತದ ಈ ಒಂದು ಪ್ರಯತ್ನದಲ್ಲಿ ನಾವು ಬಂದವಾಗ ನಮಗೆ ರೆಸ್ಪಾನ್ಸ್ ಅಷ್ಟು ಪ್ರೀತಿದಾಯಕವಾಗಿ ಸಿಗಲಿಲ್ಲ. ಯಾಕಂದ್ರೆ ನಮ್ಮದೇ ತೆರಿಗೆ ಹಣದಲ್ಲಿ ನಾವೇ ಇಟ್ಕೊಂಡಿರುವಂಥ ವ್ಯವಸ್ಥೆ ಇದು, ನಾವೇ ಕಟ್ಕೊಂಡಿರುವಂಥ ವ್ಯವಸ್ಥೆ. ಹಾಗಾಗಿ ಮುಂದಿನ ಲೈವ್ ಏನಾಗುತ್ತೆ ನೋಡೋಣ. ಅದ್ರ ಜೊತೆಗೆ ಆದಷ್ಟು ಈ ವಿಚಾರವನ್ನ ನೀವು ಬೇರೆ ಬೇರೆ ನಿಮ್ಮ ನಿಮ್ಮ ಫ್ರೆಂಡ್ಸ್ಗೋ ರಿಲೇಟಿವ್ಸ್ಗೋ ಈ ರೀತಿ ಸಮಸ್ಯೆಗಳಾದವಾಗ ಅಥವಾ ಸರ್ಕಾರಿ ಕಚೇರಿಗಳಲ್ಲಿ ನಿಮಗೆ ಆಗುವಂಥ ಕೆಲಸಗಳು ಆಗದೇ ಇರುವಂಥ ಸಂದರ್ಭದಲ್ಲಿ ಕುಮಟಾ, ಉತ್ತರ ಕನ್ನಡ ಯಾವುದೇ ಭಾಗದಲ್ಲಿ ಇರ್ಬೋದು ಅಥವಾ ರಾಜ್ಯದ ಯಾವುದೇ ಭಾಗದಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಸೈನಿಕರನ್ನ ನೀವು ಸಂಪರ್ಕಿಸಿ ನಿಮ್ಮ ಕೆಲಸವನ್ನ, ನ್ಯಾಯಬದ್ಧವಾದ ಕೆಲಸವನ್ನ ಮಾಡ್ಕೊಳ್ಳಿ ಅಂತ ಈ ಒಂದು ಲೈವ್ ಅನ್ನ ಇಲ್ಲಿಗೆ ನಾವು ಎಂಡ್ ಮಾಡ್ತಾ ಇದ್ದೇವೆ. ಮುಂದಿನ ಲೈವ್ ಅನ್ನ ಮುಂದೆ ನೋಡೋಣ.
ಮುಂದೆ ಅಗತ್ಯ ಬಿದ್ರೆ ಮತ್ತೆ ಲೈವ್ ಬರೋಣ ಅಲ್ವಾ?
ನಮಸ್ಕಾರ.
ಕಟ್ ಮಾಡುವಲ್ಲ ಮೇಡಮ್, ಈಗ ಏನು ಅಗತ್ಯ ಇಲ್ಲ.
ಆಮೇಲೆ ಬರೀ ಇವರು ಮಾತ್ರ ಅಲ್ಲ ದೌರ್ಜನ್ಯಕ್ಕೊಳಗಾದವರು, ಈ ತರದವರು ಈ ಕುಮಟಾದಲ್ಲೇ ಬೇಕಾದಷ್ಟು ಇರ್ತಾರೆ.
ಹೌದು
ಪ್ರತಿ ತಾಲೂಕಲ್ಲೂ ದೌರ್ಜನ್ಯಕ್ಕೊಳಗಾದವರು, ಕೌಟುಂಬಿಕವಾಗಿ ದೌರ್ಜನ್ಯಕ್ಕೊಳಗಾಗೋದಲ್ಲದೆ ನ್ಯಾಯ ಕೇಳ್ಕೊಂಡು ಬಂದಾಗ ಪೊಲೀಸರೊಂದು ದೌರ್ಜನ್ಯಕ್ಕೊಳಗಾಗೋದು. ಇತ್ತೀಚೆಗೆ KRS ಪಕ್ಷ ಮಂಡ್ಯದ ಒಂದು ಲೈವ್ ಪೇಜ್ ಅಲ್ಲಿ ನೋಡಿರ್ಬೋದು, ಒಂದು ವಾರದ ಹಿಂದೆ ಅಲ್ಲಿ ಮಹಿಳಾ ಠಾಣೆಯಲ್ಲಿ ನೋಡಿ, ಮಹಿಳೆಯರಿಗೆ ಕುಟುಂಬದಿಂದ ದೌರ್ಜನ್ಯ ಆದಾಗ ಅವರು ಅವರಿಗೆ ಹೇಳ್ಕೊಳ್ಳಲಾಗದಂತ ವಿಚಾರಗಳನ್ನ ಮಹಿಳೆಯರ ಹತ್ರನೇ ಹೇಳ್ಕೊಳ್ಳಿ ಅಂತ ಮಹಿಳಾ ಅಧಿಕಾರಿಗಳನ್ನ ನೇಮಕ ಮಾಡ್ಕೊಂಡಿರ್ತಾರೆ ಪೊಲೀಸ್ ಸ್ಟೇಷನ್ ಅಲ್ಲಿ.
ಮಹಿಳಾ ಠಾಣೆಯಲ್ಲಿ
ಆದ್ರೆ ಅಲ್ಲಿ ನೇಮಕ ಆಗಿರುವಂತ ಮಹಿಳಾ ಅಧಿಕಾರಿಗಳೇ ಬಂದವರಿಗೆ ಧಮಕಿ ಹಾಕಿ ಲಂಚಕ್ಕೆ ಬೇಡಿಕೆ ಇಡುವಂಥದ್ದು. ಆ ಹೆಣ್ಮಕ್ಳು ಮೊನ್ನೆ
ಹೌದು.
ಎಲ್ಲಿದ್ರಿ?
ಮಂಡ್ಯದಲ್ಲಿ ಹೆಣ್ಮಕ್ಳು ಏನು ನ್ಯಾಯ ಬೇಕಂತ ಪೊಲೀಸ್ ಸ್ಟೇಷನ್ಗೆ ಹೋದಾಗ ಅಲ್ಲಿ ಮಹಿಳಾ PSI ಆಗಿದ್ದವರೇ 5,000 ರೂಪಾಯಿ ಲಂಚಕ್ಕೆ ಬೇಡಿಕೆ ಇಟ್ಟಿದ್ದಾರಂತೆ.
ಹಲೋ
ಅದು ಅವರು ನೇರವಾಗಿ ತಗೊಂಡಿಲ್ಲ, ಇನ್ಯಾರನ್ನೋ ಚೂ ಬಿಟ್ಟು ತಗೊಂಡಿದ್ದು ಆಯ್ತು.
ಹಲೋ, ಎಲ್ಲಿದ್ರಿ? ಎಲ್ಲಿದ್ರಿ?
ಅದನ್ನ ಇವರು ಮಹಿಳೆ ಅವ್ರಿಗೆ 5,000 ರೂಪಾಯಿ ಏನು ಲಂಚ ಕೊಡ್ತಾ ಇರುವಾಗ ಇವರು ವಿಡಿಯೋ ಮಾಡ್ಕೊಂಡಿದ್ದಾರೆ.
ಹಾಂ, ಪೊಲೀಸ್ ಸ್ಟೇಷನು. ಆಯಿತು ಸರ್.
ವಿಡಿಯೋ ಮಾಡ್ಕೊಂಡಾಗ ರೆಕಾರ್ಡ್ ಆಯ್ತಲ್ಲ, ಅದಕ್ಕೆ ಆ PSI ಅವರು ಆ ಮೊಬೈಲ್ ಕಿತ್ತಿಟ್ಕೊಂಡಿದ್ರು. ನೋಡಿ ದೌರ್ಜನ್ಯ ಯಾವ ಮಟ್ಟಿಗೆ, ಮಹಿಳೆಯರಿಂದ ಮಹಿಳೆಯರಿಗೂ ನ್ಯಾಯ ಸಿಗ್ತಾ ಇಲ್ಲ ಅನ್ನುವಂಥದ್ದು. ಅದು ವಿಶೇಷವಾಗಿ ನಮ್ಮನ್ನು ಕಾಯ್ಬೇಕಾದ ಪೊಲೀಸ್ ಸ್ಟೇಷನ್ ಅಲ್ಲಿ ಈ ತರ ಆಗ್ತಾ ಇದೆ ಅಂದ್ರೆ ಇಂಥ ಒಂದು ವ್ಯವಸ್ಥೆ, ರಾಜಕೀಯ ವ್ಯವಸ್ಥೆಯಲ್ಲಿ ನಾವು ಇನ್ನೂ ಬದುಕ್ತಾ ಇದ್ದೀವಿ.
ಇಲ್ಲ, ಸೌಜನ್ಯಯುತವಾದ ಮಾತು ನಮ್ಗಂತೂ
ಇಲ್ಲ
ಮತ್ತೆ
ಕಾಣಲಿಲ್ಲ.
ಅಂತ ಮೇಲೆ ಇವರು ನ್ಯಾಯ ಕೊಟ್ಟಿದಾರಂತೆ ಈ ಗಂಡ ಹೆಂಡತಿಗೆ.
ಇನ್ನೊಂದು ವಿಚಾರ ಹೇಳ್ತಾರೆ ಅವರು, ನೀವು ಯಾಕೆ ಬರ್ಲಿಲ್ಲ, ನನ್ನ ಹತ್ರ ಬರ್ಲಿಲ್ಲ ಅಂತಾರೆ.
ಯೋಚನೆ ಮಾಡಿ ನೀವು.
ಅದನ್ನ ನಾನು ಈ ಪ್ರಕರಣವನ್ನ ಸಂಪೂರ್ಣವಾಗಿ ಸ್ಟಡಿ ಮಾಡಿ ಬರ್ದಿರೋದು ನಾನು. ಅದನ್ನ ನಾನು ಅವರಿಗೆ ನಾನು ಉತ್ತರ ಕೊಡ್ತೀನಿ ಅಂತ ಅವ್ರಿಗೆ ಗೊತ್ತಿದೆಯಲ್ಲೋ ಗೊತ್ತಿಲ್ಲ, ಗೊತ್ತಿರ್ಬೋದು ಬಹುಶಃ. ಅಂದ್ರೆ ನನಗೆ ಮಾತಾಡೋದಕ್ಕೆ ಅವಕಾಶ ಕೊಟ್ರೆ ಯಾಕೆ ಬರ್ಲಿಲ್ಲ ಏನು ಎಲ್ಲ ನಾವು ಕೇಳಿರೋದಕ್ಕೆಲ್ಲದಕ್ಕೂ ಈತ ಉತ್ತರ ಕೊಡ್ತಾನೆ.
ಅಲ್ಲ, ಹೆದರ್ಸಿದ್ರೆ ಹೆಂಗ್ ಬರಕ್ ಸಾಧ್ಯ?
ಅದನ್ನೇ ಕೇಳೋದಕ್ಕೆ ಕೊಟ್ರೆ ಅವಕಾಶ ಇಲ್ಲ ಅಲ್ಲಿ ಮಾತಾಡೋದಕ್ಕೆ, ನೀವು ಯಾಕೆ ಬರ್ಲಿಲ್ಲ ಅದನ್ನೇ ಹೇಳಿದ್ ನಾನು. ಅದಕ್ಕೆ ಉತ್ತರ, ಅದಕ್ಕೆ ಅವ್ರ ಕಡೆಯಿಂದ ಆನ್ಸರ್ ಇಲ್ಲ. ಬೇರೆ ಬೇರೆ.
ಈ ತರ ಒಂದು ಒಂಥರ ಧಮಕಿ ಹಾಕುವಂತ ಪೊಲೀಸ್ನವರ ನಡವಳಿಕೆ ಇದೆಯಲ್ಲ, ಇದನ್ನ ಸಮ್ಟೈಮ್ ಇದನ್ನ ಕೋರ್ಟ್ಗೆ ಹೋಗಿ ನ್ಯಾಯ ಕೇಳ್ಬೇಕು ಅಂತ ಅನ್ಸುತ್ತೆ.
ಹಾ ಹೌದೌದು
ಈ ತರದವರ ಅಧಿಕಾರಿಗಳು ಇರ್ಬೇಕಾ ನಮ್ಮಲ್ಲಿ
ಹೌದು.
ಇಲ್ಲಿ
ಅನ್ನುವಂಥದ್ದನ್ನ ನಾವು ಕೇಳಬೇಕು, ಇವರು ನಮ್ಗೆ ಗುಂಪಾಗಿ ಬಂದಾಗ ನೀವು ಗುಂಪಾಗಿ ಬಂದಿದ್ದೀರಾ ಅಂತ ಹೇಳ್ತಾರಲ್ಲ, ಇವ್ರು ಗುಂಪಾಗಿ ಬರೋ ತರ ಯಾಕಪ್ಪ ಮಾಡ್ಕೋಬೇಕಾಗಿತ್ತು?
ಶೆಟ್ರು ಒಂದ್ ನಿಮಿಷ ನೀವು ಹಿಡೀರಿ.
ಸರಿಯಾದ ರೀತಿಯಲ್ಲಿ ನ್ಯಾಯ ಕೊಡ್ಸಿದ್ರೆ ಇವತ್ತು ಬಹುಶಃ KRS ಪಕ್ಷನೇ ಇರ್ತಿರ್ಲಿಲ್ಲ ಅಲ್ವಾ, ಅಸ್ತಿತ್ವಕ್ಕೆ ಬರ್ತಾ ಇರ್ಲಿಲ್ಲ.
ಹಾ, ಕರೆಕ್ಟ್, ಹೌದು ಹೌದು.
ಇಲ್ಲಿ ಬಂದು ನಾವೆಲ್ಲ ಗುಂಪು ಗುಂಪಾಗಿ ನ್ಯಾಯ ಕೇಳುವ ಅವಶ್ಯಕತೆ ಇಲ್ಲ ಅಲ್ವೇ?
ಇನ್ನೊಂದು
ಇನ್ನು ನೋಡಿ ಅಲ್ಲಿ ಮಾತಾಡ್ತಾ ಇದ್ದಾರೆ, ಬೇರೆ ಬೇರೆ ತರ ಮೈಂಡ್ ಕನ್ವರ್ಟ್ ಮಾಡೋದು ಏನೋ ಮಾಡ್ತಾ ಇದ್ದಾರೆ.
ಹಾ ಆಗ್ಲಿ.
ಇರ್ಲಿ, ಅದು ಯಾವ ವ್ಯಕ್ತಿದು ಎಷ್ಟೊತ್ತು ನಡೀಲಿ, ಇದ್ರ ಬಗ್ಗೆ ಮುಂದೆ ಆಗಿ
ಇಲ್ಲ ನಡೀಲಿ, ಅವ್ರದ್ದು ಏನ್ ವಿಚಾರಗಳಿದಾವೆ ಅಲ್ಲಿ ಏನ್ ಬೇಕಾದದ್ದು ನಡೀಲಿ. ನಮ್ಗೆ ಕಾನೂನಿನಲ್ಲಿ ಏನೇನ್ ಸಾಧ್ಯವೋ ಅವೆಲ್ಲ ಆಟಗಳನ್ನ ನಾವು ಆಡ್ಲಿಕ್ಕೆ ಸಿದ್ಧರಿದ್ದೇವೆ. ನಮಸ್ಕಾರ.
ಸರಿ, ನಾವು ಮುಗಿಸುವ ಈಗ ಲೈವ್. ಅಗತ್ಯ ಬಿದ್ದರೆ ಮತ್ತೆ ಲೈವ್ ಬರೋಣ. ಎಲ್ರಿಗೂ ನಮಸ್ಕಾರ. ದಯವಿಟ್ಟು ಇದನ್ನ ಶೇರ್ ಮಾಡಿ ತಲುಪಿಸಿ ಸಾಧ್ಯ ಆದಷ್ಟು ಜನರಿಗೆ. ಕಾರಣ ಏನು ಅಂತಂದ್ರೆ ನಾವೇ ಹೈಲೈಟ್ ಆಗಬೇಕು ಅಂತೇಳಿ ನಿಮ್ಮ ಹತ್ರ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲ. ಆದ್ರೆ ಈಗೂನು ನಾವು ನಿಮ್ಗೆ ಎಷ್ಟೋ ಜನಕ್ಕೆ ದೂರು ದಾಖಲು ಮಾಡ್ಕೊಳ್ಳದೆ ಇರುವಂತಹ ಪರಿಸ್ಥಿತಿಗಳು, ದೂರು ಕೊಡೋದಕ್ಕೆ ಹೋದವಾಗ ದೂರು ದಾಖಲಾಗದೇನೆ ಅವರು ನಮಗೆ ಇಷ್ಟೇ ಬಿಟ್ರೆ ಬೇರೆ ಎಲ್ಲೇ ಹೋಗುದು ನಾವು ನ್ಯಾಯ ಪಡ್ಕೊಳ್ಳೋದಕ್ಕೆ ಅನ್ನುವಂತಹ ಅಸಹಾಯಕ ಸ್ಥಿತಿಗೆ ಜನ ಬಂದಿರೋದಿದೆ.
ಈ ತರದ ದೌರ್ಜನ್ಯ
ಅದು ಉದಾಹರಣೆಗಳಿದೆ. ಮತ್ತೆ ಇನ್ನೊಂದು, ನೀವೇ ನೋಡಿದ್ರಿ ಲೈವ್ ಅಲ್ಲಿ, ಸ್ವತಃ ನೀವೇ ನೋಡಿದೀರಾ. ಏನು ಅಂತಂದ್ರೆ ನಾವು ಅಲ್ಲಿ ಇದ್ದ ವಿಚಾರವನ್ನ ಅವರಿಗೆ ಪ್ರಸ್ತಾಪ ಮಾಡಿ ಹೇಳೋದಕ್ಕೆ ಹೋದ್ರೆ ನಾವು ಪೊಲೀಸ್ನವರ ಮನೆ ಬಾಗಿಲಿಗೆ ಹೋಗಿ ನಮ್ಗೆ ನ್ಯಾಯ ಕೊಡಿಸಿ ಅಂತ ಬೇಡ್ತಾ ಇದ್ದೇವೆ ಅನ್ನೋಷ್ಟ್ರ ಮಟ್ಟಿಗೆ ಅವರು ನಮಗೆ ಮಾಡಿ ನಡ್ಕೊಂಡ್ರು, ವರ್ತನೆ ಮಾಡಿದ್ರು. ಪರವಾಗಿಲ್ಲ. ಆದ್ರೆ ನಮ್ಮ ಉದ್ದೇಶ ನಾವು ಅವರ ವರ್ತನೆ ವಿರುದ್ಧನೇ ಈಗ ಧ್ವನಿ ಎತ್ತಬೇಕಂತ ನಮ್ಗೆ ಈಗ ಸಮಯ ಇಲ್ಲ. ಆದ್ರೆ ನಾವು ಯಾವಾಗ ಉತ್ತರ ಕೊಡ್ಬೇಕು ಆವಾಗ ಕೊಡ್ತೀವಿ, ಯಾವಾಗ ಈ ವ್ಯವಸ್ಥೆಯನ್ನ ಬದಲಾಯಿಸಬೇಕು ಆವಾಗ ನಾವು ಬದಲಾಯಿಸ್ತೀವಿ. ಆದ್ರೆ ಈಗ ನಮ್ಮ ಉದ್ದೇಶ ಇಷ್ಟೇ, ದೂರು ದಾಖಲು ಮಾಡೋದಾಗಿತ್ತು, ಆದ್ರೆ ತೆಗೆದುಕೊಳ್ತೇನೆ ಅಂತ ಹೇಳಿದ್ರು. ಆದ್ರೆ ಅವ್ರ ವರ್ತನೆ ಮಾತ್ರ ನಿಜಕ್ಕೂ ಅಕ್ಷಮ್ಯ. ನಾವು ಅವ್ರ ಮನೆ ಬಾಗಿಲಿಗೆ ಹೋಗಿ ನಮ್ಗೆ ಬನ್ನಿ ಸರ್, ನಿಮ್ ದುಡ್ಡಲ್ಲಿ ಬಂದು ನಮ್ಗೆ ನ್ಯಾಯ ಕೊಡಿಸಿ ಅಂತ ಕೇಳ್ತಾ ಇಲ್ಲ. ಜನ ಏನ್ ನಮ್ಗೆ ಏನ್ ಅನ್ಯಾಯ ಆಗಿದೆಯೋ ಅದನ್ನ ಪೂರ್ತಿಯಾಗಿ ಬರ್ದು ಬಂದಿದ್ದೀವಿ. ಆದ್ರೆ ಇವ್ರು ನೋಡಿದ್ರೆ ನೀವೇನು ಇಲ್ಲ ದೋಸ್ತರು ಬಂದಿದ್ದೀವಿ ಅಂತ ಹೇಳ್ತಾರೆ, ಇನ್ನೊಂದು ಹೇಳ್ತಾರೆ, ಮತ್ತೊಂದು ಹೇಳ್ತಾರೆ. ಆದ್ರೆ ಏನೇ ಇದ್ರೂನು ಈಗ ತೆಗೆದುಕೊಂಡಿದ್ದಾರೆ. ಇದನ್ನ ನೋಡಿ,
ಪೊಲೀಸರ ಹಾವ ಭಾವ ವರ್ತನೆ ಮಾತುಗಳು ನೋಡಿದ್ರೆ ನಿಜವಾಗ್ಲೂ ಪೊಲೀಸರಿಂದಲೇ ಇವ್ರಿಗೆ ಅನ್ಯಾಯ ಆಗಿದೆ ಅಂತ ಪೊಲೀಸರ ಮುಖ ನೋಡಿದ್ರೆ ಗೊತ್ತಾಗುತ್ತೆ, ವರ್ತನೆ ನೋಡಿದ್ರೆ ಗೊತ್ತಾಗುತ್ತೆ.
ಮುಖ ನೋಡಿದ್ರೆ ಗೊತ್ತಾಗುತ್ತೆ. ಅದನ್ನ ಲೈವ್ ಅಲ್ಲಿ ನೋಡಿದವ್ರಿಗೂ.
ಅದನ್ನ ಒಂದು ಅವ್ರು ಮಾಡಿದ್ದೆ ಸರಿ, ನಾವು ನ್ಯಾಯ ಕೊಟ್ಟಿದೀವಿ ಅಂತ ಒಂಥರದ ಅಪರಾಧ ಭಾವದಲ್ಲಿ ಹೇಳ್ತಾ ಇದ್ದಾರೆ ಧಮಕಿ ಹಾಕೊಂಡು ನಮ್ಗೆ. ನೀವೆಲ್ಲ ಗಮನಿಸಿರ್ಬೋದು ಅಲ್ವಾ?
ಹೌದೌದೌದು, ಹಾಗೆ ಇರ್ಬೋದು.
ಆಗ್ಲಿ, ಅವರಿಗೂ ಒಂದು ಒಳ್ಳೆ ಶಿಕ್ಷಣ ವ್ಯವಸ್ಥೆ ಸಿಗ್ಲಿ, ಅವರಿಗೊಂದು ವ್ಯಕ್ತಿತ್ವ ವಿಕಸನ ತರಬೇತಿ ಕೊಡಿಸ್ಲಿ, ನಮ್ಮ ಜನಸ್ನೇಹಿ ಪೊಲೀಸರಾಗ್ಲಿ.
ಸರಿ, ಈಗ್ಲಾದ್ರೂ ಒಳ್ಳೆ ಮನಸ್ಥಿತಿ ಬರ್ಲಿ.
ನಮಸ್ಕಾರ.
ನಮಸ್ಕಾರ ಎಲ್ರಿಗೂ.